Hi friends, welcome back to my channel. ಎಲ್ಲರೂ ಆಗಿದ್ದೀರಿ ಫ್ರೆಂಡ್ಸ್? ನಾನಂತೂ ಸೂಪರ್ ಡೂಪರಾಗಿ ರೆಡಿ ಆಗ್ತಾ ಇದ್ದೀನಿ ಇವತ್ತು ಬೆಳಗ್ಗೆ ಬೆಳಗ್ಗೆನೆ. ಯಾಕಂದರೆ ಇವತ್ತು ಶಿವ ಇಲ್ಲಿ ನರ್ಸರಿ ಅಲ್ವಾ ಫ್ರೆಂಡ್ಸ್, ಇಲ್ಲಿ ಆಯುಧ ಪೂಜೆ ಮಾಡ್ತಾರೆ ಇವತ್ತು ಮಂಗಳವಾರ. ತುಂಬ ಜನ ಇವತ್ತೇ ಮಾಡ್ತಾರೆ ಫ್ರೆಂಡ್ಸ್. ನಾವು ಯಾವತ್ತು ಮಾಡ್ತೀವೋ ಏನೋ ಗೊತ್ತಿಲ್ಲ, ನಾಳೆ ನಾಳಿದ್ದು ಆಚೆ ನಾಳಿದ್ದು ಯಾವತ್ತು ಫಿಕ್ಸ್ ಆಗ್ತೈತೆ ಗೊತ್ತಿಲ್ಲ. ಅದಕ್ಕೆ ಇಷ್ಟೊತ್ತಿಗೆ ಎದ್ಬಿಟ್ಟು ಶಿವ ನೀರು ಗೀರು ಕಾಯಿಸ್ಕೊಂಡು ಟಿಪ್ ಟಾಪಾಗಿ ರೆಡಿ ಹಾಕಕ್ಕೆ ರೆಡಿ ಆಗ್ತೈತೆ. ನಾನು ಶಿವನ ಪೂಜೆಗೆ ಕಳಿಸ್ಕೊಡೋಕೆ ರೆಡಿ ಆಗ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಸ್ವಲ್ಪ ಬೆಳಗ್ಗೆನೇ ಪೂಜೆ ಮುಗಿಸ್ಕೊಬಿಡ್ತೀನಿ. ಹೆಂಗೆ ಇವತ್ತು ಇಲ್ಲೂ ಪೂಜೆ ಇರೋದ್ರಿಂದ ಮನೇಲೂ ಪೂಜೆ ಆಗಿಬಿಟ್ರೆ ಸರಿ ಹೋಗ್ತೈತೆ ಅಂದ್ಬಿಟ್ಟು ಬೆಳಗ್ಗೆ ಬೆಳಗ್ಗೆ ಪೂಜೆ ಮುಗಿಸ್ಕೊಳ್ಳೋಕ್ಕೆ ಟಿಪ್ ಟಾಪಾಗಿ ಟಾಪ್ ಟಿಪ್ಪಾಗಿ ವಾಕಿಂಗ್ ಎಲ್ಲ ಮುಗಿಸ್ಕೊಬಂದು ರೆಡಿ ಆಗ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತು ಸ್ಪೆಷಲ್ಲು ಟೊಮೊಟೊ ಬಾತ್ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಮುದ್ದೆ ಸಾರು ಏನೂ ಮಾಡಲ್ಲ ಬೆಳಗ್ಗೆ ಬೆಳಗ್ಗೆ ಪೂಜೆ ಇರೋದ್ರಿಂದ, ಅದಕ್ಕೆ ಟೊಮೊಟೊ ಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಫ್ರೆಂಡ್ಸ್ ನಮ್ಮ ಯಜಮಾನರು ಪರಿಸ್ಥಿತಿ, ಇಲ್ಲಿ ನಮ್ಮ ಟಾಮು ಪರಿಸ್ಥಿತಿ. ಕೊಳಕ ನಿನ್ನೆ. ಗುಡ್ ಮಾರ್ನಿಂಗ್ ಟಾಮ್ಲಿ.
ಬೆಳಗಾಗೆದ್ದು ಈ ಅನಿಷ್ಟ ದರ್ಶನ ಆಗೋಯ್ತು. ಇನ್ನು ಇಡೀ ದಿವಸ ಏನ್ ಕಾದೈತೋ ನನಗೆ.
ಫ್ರೆಂಡ್ಸ್, ಇಲ್ಲೆಲ್ಲ ನೆನ್ನೆ ಕಾಡ್ ಥರ ಇತ್ತು, ಇವಾಗೆಲ್ಲ ಕ್ಲೀನ್ ಆಗಿಬಿಟ್ಟೈತೆ. ಗುಡ್ ಮಾರ್ನಿಂಗ್ ಗುಂಡಪ್ಪ.
ಅಮ್ಮೇ, ನನ್ನ ಟಸ್ಸು ಪುಸ್ಸು ಇಂಗ್ಲಿಷ್ ಮಾತಾಡ್ದೆ ಬೆಲ್ಟಲ್ಲಿ ಹೋಗ್ಬಿಡ್ತೀನಿ.
ನೀರು ಕಾಯಿಸುವ ವಿಚಿತ್ರ ಪದ್ಧತಿ. ಓಕೆ ಫ್ರೆಂಡ್ಸ್, ಟಿಫನ್ ಮಾಡ್ಬಿಟ್ಟು ಬರೋಣ. ಬಾಗಿಲು ನೀರು ಹಾಕ್ಬಿಟ್ಟಿದ್ರೆ ಬೆಸ್ಟ್ ಆಗೋದು. ಓಕೆ ಫ್ರೆಂಡ್ಸ್, ಬಾಗಿಲು ನೀರು ಹಾಕ್ಬಿಡ್ತೀನಿ, ಸ್ವಲ್ಪ ಒಣಗ್ತಾ ಇರ್ತೈತೆ, ಇಲ್ಲಾಂದರೆ rangoli ಹಾಕೋಕ್ಕಾಗಲ್ಲ. ಹಲೋ ಯಜಮಾನ್ರೆ, ಎದ್ದೊಳ್ರಿ, rangoli ಹಾಕ್ಬೇಕು. ಟಾಮ್ಸು ಮಲ್ಕೋ, ನಿನ್ನ ಮೇಲೇನೂ ಹಾಕ್ತೀನಿ. ಅವನಿಗೆ ಈ ಥರ ನೈಸಲ್ಲಿ ಹೇಳಿದ್ರೆ ಎದ್ದೊಳಲ್ಲ ಫ್ರೆಂಡ್ಸ್. ಪರ್ಕೆ ಎತ್ಕೊಂಡಂದ್ರೆ ಓ ನಾನು ಸೇರಿಸಿ ಗುಡಿಸಿ ಗುಂಡಾಂತರ ಮಾಡಿಬಿಡ್ತಾಳೆ ಅಂದ್ಬಿಟ್ಟು ಎದ್ದೊಳ್ಬಿಡ್ತಾನೆ. ಬಾಗಿಲು ಈ ಕಡೆ ಮುಂದೆಗಡೆ ಎಲ್ಲ ಕಸಲ ನೀಟಾಗಿ ಗುಡಿಸ್ಕೊಂಡು ನೀರು ಹಾಕ್ತೆ. ಈ ಥರ ಡ್ರೆಸ್ಸಲ್ಲಿ ನಾನು ವೀಡಿಯೋ ಮಾಡಬಾರ್ದು, ಡ್ರೆಸ್ ಚೇಂಜ್ ಮಾಡೋಕ್ಕೂ ಪೇಷನ್ಸ್ ಇಲ್ದಿರ ಹಿಂಗೆ ಮಾಡಿಬಿಟ್ಟೆ ಫ್ರೆಂಡ್ಸ್, ಏನು ಅನ್ಕೋಬೇಡಿ. ಒಂದು 3-4 ದಿನದಿಂದ ಹೇಳ್ದೆ ಬೆಡ್ಶೀಟ್ ಒಗಿ ಒಗಿ ಅಂತ, ಹಬ್ಬದ ದಿನ ಎದ್ದಿದ್ಯಾ? ನಿರ್ಮಾ ವಾಷಿಂಗ್ ಪೌಡರ್ ನಿರ್ಮಾ ಇಲ್ಲ, will Nirma ಐತೆ. 2 minute will Nirma, active will 2 minute. ಅದು ಒಚ್ಕೊಳಕ್ ಬೇಡ, ರಾತ್ರಿ ಗಡ್ಗಡ್ ನಡ್ತೀಯಾ?
ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ?
ಅಲ್ಲಪ್ಪಿ, ನೀನು ಒಗ್ದಾಗ ಹೆಂಗಿರೋ ತಿಂಗಳ ತಿಂಗಳ ಬೆಡ್ಶೀಟ್ ಒಗಿತೀವಲ್ಲ, ನೀನು ಒಗ್ದಾಗ ಮತ್ತೆ ನೆಕ್ಸ್ಟ್ ತಿಂಗಳು ಒಗ್ದಾಗ ಮಣ್ಣು ಮಣ್ಣು ಥರ ಬರ್ತೈತೆ ಗಲೀಜು. ನೋಡು, ಹೋದ ತಿಂಗಳು ನಾನು ಒಗ್ದಿದ್ದೀನಿ, ಈಗ ಮಣ್ಣು ಥರ ಗಲೀಜೆ ಬರ್ತಾ ಇಲ್ಲ. ಅದಕ್ಕೆ ಹೆಣ್ಮಕ್ಳು ಮಾಡೋ ಕೆಲಸನೇ ಬೆಸ್ಟು. ಭಕ್ತ ಕುಂಬಾರ ಆಗ್ಬಿಟ್ಟೈತೆ. ಶುಂಠಿ ಈ ಥರ ಶುಂಠಿನ ಶಿವನ್ ಕೇಳಲಾರ್ದಿರ ಬಿಡ್ಲಾರ್ದಿರ ಕಿತ್ತು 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 ಶುಂಠಿ ಬೆಳೆ ನಾನೇ ಹಾಳು ಮಾಡಿದೆ ಫ್ರೆಂಡ್ಸ್. ಇಲ್ಲಿ ಓಕೆ ಫ್ರೆಂಡ್ಸ್, ಟೊಮೊಟೊ ಒಂದು ಸ್ವಲ್ಪ ಜಾಸ್ತಿ ಇತ್ತು, ಇಷ್ಟೈತೆ, ಇನ್ನೂ ಒಳಗಡೆ 1 kg ಐತೆ. ಅದಕ್ಕೆ ಇದನ್ನು ಬಳಸ್ಬಿಟ್ಟು ಟೊಮೊಟೊ ಬಾತ್ ಮಾಡೋಣ ಅಂದ್ಬಿಟ್ಟು. Let's start tomotobathrecipe friends. ಬಟಾಣಿ ಗಿಟಾಣಿ ಏನೂ ನೆನೆಸಿಲ್ಲ ಫ್ರೆಂಡ್ಸ್ ನಾನು. 2 ದಿನ ಹಸಿ ಕಾಳು ತಿಂದಿದ್ದೀವಿ, ಅದು ದಿನ ತಿಂದರೆ ಸ್ವಲ್ಪ ಹೊಟ್ಟೆ ಕೆಟ್ಟೋಗ್ತೈತೆ ಅಂತ ಅಂದ್ಬಿಟ್ಟು ಹಸಿ ಬಟಾಣಿ ಇದ್ರೆ ಚೆನ್ನಾಗಿರ್ತದೆ ಫ್ರೆಂಡ್ಸ್. ಒಣಗಿರೋ ಬಟಾಣಿ ನೆನೆಸ್ಬಿಟ್ಟು ಬಾತ್ ಮಾಡಿದ್ರು ಅಷ್ಟು ರುಚಿ ಅನಿಸಲ್ಲ.
ಆದರೆ ನಾವು ಏನು ಇಲ್ದಿರನೇ ಮಾಡ್ತೀವಿ ಫ್ರೆಂಡ್ಸ್. ಕಾಳು ಇರಲೇಬೇಕು ಅಂತೇನಿಲ್ಲ, ಹೆಸರಿಟ್ರೆ ಸಾಕು ಟೊಮೊಟೊ ಬಾತ್ ಅಂತ. ಏನಿಲ್ಲ ಅಂದ್ರೂ ಮಾಡ್ತಿರೋದೆ. ಟೊಮೊಟೊ ಇಲ್ಲಾಂದರೆ ಟೊಮೊಟೊ ಬಾತ್ ಮಾಡ್ಬಿಡ್ತೀವಿ ಫ್ರೆಂಡ್ಸ್.
ನಿಮ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡಿ, ಎಲ್ಲ ಕಡೆ ಅಂಟಿಸ್ಬಿಡ್ತೀವಿ.
Extra talent. Next tomato bath. Okay friends, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಅವರಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲ್ಲ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಇನ್ನೊಂದು ವಿಡಿಯೋ ಸಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟಿಂಗ್ ಇರಲಿ. ಮತ್ತು ಹೈಪ್ ಅಂತ ಬಟನ್ ಇದೆ ಫ್ರೆಂಡ್ಸ್, ಕಮೆಂಟ್ ಹತ್ರ ಹೈಪ್ ಅಂತ ಕೊಡಿ ಫ್ರೆಂಡ್ಸ್. ಅದು ನಮ್ಮ ಚಾನಲ್ಗೆ ತುಂಬ ಹೆಲ್ಪ್ ಆಗ್ತಿದೆ. ಈ ಟೊಮೆಟೊ ಬಾತ್ಗೆ ಮೊಸರು ಇರಬೇಕು ಫ್ರೆಂಡ್ಸ್. ಮೊಸರಿಲ್ಲ ಅಂದ್ಬಿಟ್ಟು ನಿಂಬೆಹಣ್ಣು ಎತ್ಕೊಂಡಿದ್ದೀನಿ. ಒಟ್ಟಿನಲ್ಲಿ ಹುಳಿ ಇರಬೇಕು ಅಷ್ಟೇ, ಹುಳಿ ಐಟಮ್ ಇರಬೇಕು. ಅದಕ್ಕೆ ಇರೋದ್ರಲ್ಲಿ ಮಾಡ್ತಾ ಇರ್ಬೇಕು, ತಲೆ ಕೆಡಿಸ್ಕೊಬಾರ್ದು. ಫ್ರೆಂಡ್ಸ್, ಇದು ಟೊಮೊಟೊ ಬಾತ್ಗೆ ಪೇಸ್ಟ್ ಮಾಡ್ಕೊಳ್ಳೋಕೆ ಇವಿಷ್ಟು ತೊಗೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ತೆಂಗಿನಕಾಯಿ, ಹಸಿಮೆಣಸಿಕಾಯಿ, ಕೊತ್ತಂಬರಿ, ಚಕ್ಕೆ, ಲವಂಗ, ಏಲಕ್ಕಿ ಇವಿಷ್ಟನ್ನು ಪೇಸ್ಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಲವಂಗ ಇದು ಚಕ್ಕೆ ಖಾಲಿ ಆಗಿಬಿಟ್ಟಿದೆ, ಅದಕ್ಕೆ ಒಗ್ಗರಣೆಗೇನು ಹಾಕ್ಕೊಳ್ಳಲ್ಲ, ಇದಕ್ಕೆ ಮಸಾಲೆಗೆ ಹಾಕ್ಕೊಬಿಟ್ಟಿದ್ದೀನಿ ಒಂದು ಸ್ವಲ್ಪ ಐತೆ ಅಂದ್ಬಿಟ್ಟು. ಇಲ್ಲಿ ಟೊಮೊಟೊ ಒಂದು 5-6 ಕಟ್ ಮಾಡ್ಕೊಂಡಿದ್ದೀನಿ, ಈರುಳ್ಳಿ, ಕೊತ್ತಂಬರಿ ಅಲ್ಲ ಕರಿಬೇವು, ಇದು ನಿಂಬೆಹಣ್ಣು ಫ್ರೆಂಡ್ಸ್. ಮೊಸರಿಲ್ವಲ್ಲ, ಅದಕ್ಕೆ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಮೊದಲು ಇದನ್ನೆಲ್ಲ ಹಿಂಗೆ ಹಸಿ ಪೇಸ್ಟ್ ಮಾಡ್ಕೋತೀನಿ ಫ್ರೆಂಡ್ಸ್. ಪೇಸ್ಟು ರೆಡಿ ಫ್ರೆಂಡ್ಸ್, ಘಮ ಘಮ ಅಂತೈತೆ. Let's start tomato bath. ಇವತ್ತು ನಾನು ಮಾಡ್ತಾ ಇರೋದು ಗಂಜಿ ಗಂಜಿ ಟೊಮೊಟೊ ಬಾತ್ ಫ್ರೆಂಡ್ಸ್. ಇದು ಹಳ್ಳಿ ಕಡೆ ಮಾಡ್ತಾರೆ. ಪಲಾವ್ ಆಗಲಿ ಟೊಮೊಟೊ ಬಾಗ್ಲಿ ಉದುರುದ್ರ ಮಾಡಿದ್ರೆ ಎಷ್ಟು ಚೆನ್ನಾಗಿರ್ತದೆ, ಗಂಜಿ ಗಂಜಿ ಮಾಡಿದ್ರೆ ಅದಕ್ಕಿಂತ ರುಚಿಯಾಗಿರ್ತೈತೆ. ಅದಕ್ಕೆ ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಪಲಾವ್ ಎಲೆ, ಕರಿಬೇವು ಮತ್ತು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ರೇಷನ್ ಅಕ್ಕಿಲೇ ಮಾಡ್ತೀನಿ ಫ್ರೆಂಡ್ಸ್. ಮಾಮೂಲಿ ಸೋನಾ ಮೊಸರು ಅಕ್ಕಿಲೂ ಮಾಡ್ಕೋಬೋದು ಗಂಜಿ ಗಂಜಿಯಾಗಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಜಾಸ್ತಿ ಹಾಕಿ ಮಾಡ್ಕೋಬೇಕು. ಈ ರೆಸಿಪಿನ ನಾನು ಮೊದಲನೇ ಸಲ ತಿಂದಿದ್ದು ಶಿವಣ್ಣ ಅಲ್ಲ, ಶಿವ ಅವರ ಅಣ್ಣ ಅವ್ರ ಮನೇಲಿ ಫಂಕ್ಷನ್ ಮಾಡಿದರು. ಅವಾಗ ಫಸ್ಟ್ ಟೈಮು ಅವರು ಬೆಳಗ್ಗೆ ನಾಷ್ಟಕ್ಕೆ ಅಂತ ಮಾಡಿಸಿದ್ದು. ಉದ್ರುದ್ರ ಮಾಡಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ಅದಕ್ಕಿಂತ ಡಬಲ್ ಟೇಸ್ಟ್ ಇತ್ತು. ಈ ಥರ ಗಂಜಿ ಗಂಜಿ ಮಾಡೋದು ಫಿದಾ ಆಗ್ಬಿಟ್ಟೆ. ಆವಾಗಲಿಂದ ಆಗಾಗ ಮಾಡ್ಕೊಂಡು ತಿನ್ನಬೇಕು ಅನ್ಸ್ದಾಗೆಲ್ಲ. ಟೊಮೊಟೊನ ಉಪ್ಪಾಕಿ ಫ್ರೈ ಮಾಡ್ಕೊಂಡು 2 ನಿಮಿಷ ಮುಚ್ಚಿಟ್ಬಿಟ್ಟೆ, ಬೇಗ ಅದು ಸಾಫ್ಟ್ ಆಗೋಯ್ತು. ಆಮೇಲೆ ರುಬ್ಬಿಟ್ಕೊಂಡಿರೋ ಪೇಸ್ಟ್ ಹಾಕೊಂಡು ಮೇಲೆ ಎಣ್ಣೆ ತೇಲಿ ಬರೋವರೆಗೂ ಈ ಥರ ಒಗ್ಗರಣೆ ಮಾಡ್ಕೋಬೇಕು. ಗಮ್ ಅಂತ ಸ್ಮೆಲ್ ಬರಬೇಕು, ಅಲ್ಲಿವರೆಗೂ ಮಾಡ್ಕೋತಾ ಇರಬೇಕು. ಒಂದು ಸ್ಪೂನ್ ತುಪ್ಪನೂ ಹಾಕ್ತೆ ಫ್ರೆಂಡ್ಸ್, ಮನೇಲಿತ್ತು ಅಂತ ಅಂದ್ಬಿಟ್ಟು. ಈಗ ಅಕ್ಕಿನ ತೊಳೆದು ಹಾಕ್ಕೊಳ್ತಾ ಇದ್ದೀನಿ, ರೇಷನ್ ಅಕ್ಕಿನೆಲ್ಲ. ಹಂಗಾಗಿ ಪಕ್ಕದಲ್ಲಿ ಬಿಸಿನೀರು ಕಾಯಿಸಿಟ್ಕೊಂಡಿದ್ದೆ, ಬೇಗ ಆಗಲಿ ಅಡುಗೆ ಅಂದ್ಬಿಟ್ಟು. ಸ್ವಲ್ಪ ಧನಿಯಾ ಪುಡಿನೂ ಹಾಕ್ಕೊಂಡೆ. ಅಕ್ಕಿ ಹಾಕಿದ್ಮೇಲೆ ಆದರೂ ಹಾಕೋಬೋದು ಧನಿಯಾ ಪುಡಿ, ಇಲ್ಲ ಆಗಲೇ ಟೊಮೊಟೊ ಒಗ್ಗರಣೆ ಮಾಡ್ಕೋತಿದ್ವಲ್ಲ ಆವಾಗ ಬೇಕಾದ್ರೂ ಹಾಕೋಬೋದು. ನಾನು ಈಗ ಹಾಕ್ಕೊಂಡೆ. ಖಾರದ ಪುಡಿ ಏನು ಬೇಡ ಅನ್ನಿಸ್ತು, ಯಾಕಂದರೆ ಹಸಿಮೆಣಸಿಕಾಯಿ ರುಬ್ಕೊಂಡಿದ್ನಲ್ಲ, ಹಂಗಾಗಿ ಪಕ್ಕದಲ್ಲೇ ಕಾಯಿಸಿರೋ ಬಿಸಿನೀರು ಹಾಕ್ಕೊಂಡೆ. ಉಪ್ಪು ಮತ್ತೆ ಒಂದು ಸಲ ಚೆಕ್ ಮಾಡಿಬಿಟ್ಟು ಉಪ್ಪು ಸರಿ ಮಾಡಿಕೊಂಡೆ. ಯಾಕೋ ಖಾರ ಕಮ್ಮಿ ಅನ್ನಿಸ್ತು, ಇದಕ್ಕೆ ಮಾತ್ರ ಖಾರ ಜಾಸ್ತಿನೇ ಇರಬೇಕು, ಆವಾಗಲೇ ತಿನ್ನೋಕ್ಕಾಗೋದು. ಅದಕ್ಕೆ ಖಾರದ ಪುಡಿನೂ ಮೇಲೆ ಹಾಕ್ಕೊಂಡೆ. ಅದೇ ಹಸಿಮೆಣಸಿಕಾಯಿನ ರುಬ್ಕೊಬಿಟ್ರೆ ನಾವು ಖಾರ ಕಮ್ಮಿ ಆದರೆ ಈ ಥರ ಕುದಿಬೇಕಾದ್ರೆ ನೋಡಿ ಬೇಕಾದ್ರೆ ಹಾಕ್ಕೋಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ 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 ಒಂದು ಅರ್ಧ ಭಾಗದಷ್ಟು ಬೆಂದಮೇಲೆ ಹುಣಸೆ ರಸ, ಸಾರಿ ಫ್ರೆಂಡ್ಸ್, ನಿಂಬೆ ರಸ ಮೊಸರಾದರೂ ಹಾಕ್ಕೋಬೋದು, ಇಲ್ಲ ನಿಂಬೆ ರಸ ಆದರೂ ಹಾಕ್ಕೋಬೋದು. ನಿಂಬೆ ಹಣ್ಣು ಈ ಥರ ಅದನ್ನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನೀರು ಎಕ್ಸ್ಟ್ರಾನೇ ಹಾಕ್ಕೊಂಡಿರ್ಬೇಕು ಫ್ರೆಂಡ್ಸ್ ಗಂಜಿ ಟೊಮೊಟೊ ಬಾತ್ಗೆ. ಇದನ್ನು 5 ನಿಮಿಷ ದಮ್ ಕಟ್ಟೋದಷ್ಟೇ. ಇದು ನಮ್ಮ ಬಿಸಿ ಬಿಸಿ ಟೊಮೊಟೊ ಬಾತ್ ಫ್ರೆಂಡ್ಸ್. ಏನು ಸ್ಮೆಲ್ ಐತೆ ಅಂದರೆ ಇಲ್ಲಿ ಸ್ಮೆಲ್ಗೆ ಓಡ್ ಬಂದ್ಬಿಟ್ಟವನೆ, ಬಿರಿಯಾನಿ ಏನೋ ಬೇಯಿಸ್ತವ್ರೆ ಅಂತ.
ಬಿರಿಯಾನಿ ಅಲ್ವಾ?
ಟೊಮೊಟೊ ಬಾತು ತಣ್ಣಗಾಗ್ಲಿರು, ಇದು ಹಾಕ್ಕೊಡ್ತೀನಿ, ತಿನ್ಬೇಕು ಆಯ್ತಾ?
ಆಯ್ತು. ನಾನ್ ರೆಡಿ.
ಬಾ ಶಿವಾಗ ಊಟ ಕೊಟ್ಬಿಟ್ಟು ಬರೋಣ.
ಗಂಡನ ಮೇಲೆ ಏನ್ ಪ್ರೀತಿನೋ.
Take it baby. Tomato bath pulao ಅಪ್ಪಿ ಉದ್ರುದ್ರ ಮಾಡಿದ್ರು ಚೆನ್ನಾಗಿರ್ತೈತೆ, ಮುದ್ದೆ ಮುದ್ದೆ ಥರ ಮಾಡ್ಬೇಕಪ್ಪ, ಇನ್ನೂ ಸೂಪರಾಗಿರ್ತೈತೆ.
ಹೋಟೆಲ್ ಇಲ್ಲ.
ಹೋಟ್ಲಲ್ಲಿ ಹಿಂಗಿಲ್ಲ,
ನನ್ ಕಡೆನೂ ಸ್ವಲ್ಪ ನೋಡ್ತೀರಾ? ನಾನು ವೆಯ್ಟ್ ಮಾಡ್ತಿದ್ದೀನಿ.
ತಿಂದ್ರೆ ರುಚಿಯಾಗದೆ ಅಂತ.
ಅಬ್ಬಾ, ಜಾಸ್ತಿ ಊಟ ಆಗೋಯ್ತು, ಹೊಟ್ಟೆ ತುಂಬೋಗುತ್ತೆ.
ಬಿಸಿ ಬಿಸಿ ಬಿಸಿ.
ರುಚಿ.
ಅಬ್ಬಾ ತಿಂತವನೇ ನೋಡಿ ಫ್ರೆಂಡ್ಸ್, ಅವನಿಗೆ ಹಾಕ್ಬಿಟ್ಟು ಟೆಸ್ಟ್ ಮಾಡಿಸ್ತಾರದ, ಅವ್ನು ತಿಂದ್ರೆ ರುಚಿಯಾಗೈತೆ ಅಂತ ಅರ್ಥ ಅಂತೆ.
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ.
ಟೊಮೊಟೊ ಬಾತ್ ಬಾ, ತಣ್ಣಗಾದ್ಮೇಲೆ ಹಾಕ್ಕೊಡ್ತೀನಿ ಇಬ್ರಿಗೂ. ಫ್ರೆಂಡ್ಸ್, ಇಷ್ಟು ಟೇಸ್ಟಾಗಿ ಸ್ಮೆಲ್ ಘಮ ಘಮ ಅನ್ನೋ ಟೊಮೊಟೊ ಬಾತ್ನ ಇಟ್ಕೊಂಡು ಮನೆ ಕೆಲಸ ಮಾಡೋಕ್ಕೆ ಮೂಡ್ ಬರ್ತಾಯಿಲ್ಲ, ಅದಕ್ಕೆ ತಿನ್ಬಿಟ್ಟೆ ಮನೆ ಒರೆಸಿ rangoli ಆಮೇಲೆ ಪೂಜೆ ಮಾಡ್ತೀನಿ ಫ್ರೆಂಡ್ಸ್.
ಸಾರ್ಥಕವಾಯ್ತು, ಸಾರ್ಥಕವಾಯ್ತು.
ಟೊಮೊಟೊ ಬಾತ್ ಇಟ್ಕೊಂಡು ಅಯ್ಯೋ ತಿನ್ಬೇಕಲ್ಲ ತಿನ್ಬೇಕಲ್ಲ ಅಂದ್ಕೊಂಡು ನೀಟಾಗಿ ಪೂಜೆ ಮಾಡೋಕ್ಕಾಗಲ್ಲ, ಅದಕ್ಕೆ ತಿನ್ಬಿಟ್ಟೆ ಮಾಡೋಣ. ಪ್ರಳಯ ಆಗೋದೇನೈತೆ, ಭೂಕಂಪ ಆಗೋದೇನೈತೆ, ಇದು ನನ್ನ ಅನಿಸಿಕೆ ಫ್ರೆಂಡ್ಸ್. ಬಿಸಿ ಬಿಸಿ ಒಂದು ತಟ್ಟೆ ಟೊಮೊಟೊ ಬಾತ್ ತಿನ್ಬಿಟ್ಟು rangoli ಹಾಕಕ್ಕೆ ಕುತ್ಕೊಂಡೆ. ಆವಾಗ ಗೊತ್ತಾಯಿತು ಫ್ರೆಂಡ್ಸ್ ನಿಜವಾದ ಕಷ್ಟ ಏನು ಅಂತ. ಹೊಟ್ಟೆ ತುಂಬ ತಿನ್ಬಿಟ್ಟು rangoli ಹಾಕೋಕೆ ಆಗ್ತೈತಾ ಫ್ರೆಂಡ್ಸ್? ಬಗ್ಗೋದೇ ಇಲ್ಲ ಮೈಯಿ. ಆಮೇಲೆ ನಾನು ಯೋಚನೆ ಮಾಡ್ದೆ, ಯಾಕಪ್ಪ rangoli ಬೆಳಗ್ಗೆ ಬೆಳಗ್ಗೆನೇ ಹಾಕಬೇಕು ಅಂತ ಜನ ಸಂಸ್ಕೃತಿ ಎಲ್ಲ ಸೃಷ್ಟಿ ಮಾಡವ್ರೆ ಅಂತ. ಈಗ ವಿಷಯ ಅಂದ್ಬಿಟ್ಟು ಹಿಂಗೆ ಗೊತ್ತಾಯಿತು ಫ್ರೆಂಡ್ಸ್. ತಿನ್ಬಿಟ್ರೆ rangoli ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು ಬೆಳಗ್ಗೆ ಬೆಳಗ್ಗೆ rangoli ಹಾಕ್ರಿ ಹೆಣ್ಮಕ್ಳು ಅಂತ ಆಗಿನ ಕಾಲದವರೆಲ್ಲ ತಯಾರು ಮಾಡವ್ರೆ ಫ್ರೆಂಡ್ಸ್ ನಮ್ಮನ್ನು ಈ ಥರ. ನೋಡಿ, ಅದಕ್ಕೆ ಹಿಂಗೆ ಉಂಟ ಆಡ್ಕೊಂಡು rangoli ಹಾಕ್ತಾಯಿದ್ದೀನಿ. 13ರಿಂದ 7 rangoli ಫ್ರೆಂಡ್ಸ್, ಚುಕ್ಕಿ rangoli ಇದು. ಇದು ಸಹ ಕನ್ಫ್ಯೂಸ್ ಮಾಡಿಕೊಂಡೆ, ಮಧ್ಯದಲ್ಲಿ ಅಳಿಸ್ದೆ. ಎಕ್ಸಾಮಲ್ಲಿ ಚಿತ್ತ ಮಾಡ್ತೀವಲ್ಲ ಫ್ರೆಂಡ್ಸ್, ರಬ್ಬರಲ್ಲಿ ಅಳಿಸಿ ಕೊಳಸಿ ಹಂಗೆ ಹಿಂಗೆ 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 ಹಂಗಂಗೆ ಮಾಡಿದೆ. ಆಮೇಲೆ ಹಿಂಗಾದರೆ ಆಗಲ್ಲ ಅಂದ್ಬಿಟ್ಟು ಮಿಸ್ಟೇಕ್ ಮಾಡಿರೋದನ್ನ ಬಿಟ್ಬಿಟ್ಟು ಮುಂದಕ್ಕೆ ಹೋದೆ. ಮುಂದಕ್ಕೆ ಹಾಕ್ಕೊಂಡು ಹೋದರೆ ಫೈನಲಾಗಿ ಒಂದು ಫಿನಿಶಿಂಗ್ ಸಿಗ್ತೈತೆ ಫ್ರೆಂಡ್ಸ್, ನಾವೆಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ. ಆಮೇಲೆ ಇಲ್ಲಿ ಏನು ಚಿತ್ತಾಗಿರ್ತೈತೆ, ಗಲೀಜಾಗಿರ್ತೈತೆ, ಮಿಸ್ಟೇಕ್ ಆಗಿರ್ತೈತೆ, ಎಲ್ಲ ಆಗಿರ್ತೈತಲ್ಲ ಫ್ರೆಂಡ್ಸ್, ಅದಕ್ಕೊಂದು ದಾರಿ ಕಾಣ್ಸೋಕ್ಕೆ ಇಲ್ಲಿ ನಮಗೆ ಗೊತ್ತಾಗ್ತೈತೆ ಅಂದ್ಬಿಟ್ಟು ಸುತ್ತ ಹಾಕ್ಕೊಂಡು ಬಂದೆ. ಇದು ಸುತ್ತರಂಗೋಲಿ ಅಲ್ಲ ಫ್ರೆಂಡ್ಸ್, ಒಂದು ಸ್ವಲ್ಪ ಕನ್ಫ್ಯೂಸನ್ನೇ. ಅದು ಬೇರೆ ಲಾಂಗ್ ಟೈಮ್ ಆಗ್ತಾಯಿದ್ದೀನಿ ಇವುಗಳನ್ನೆಲ್ಲ, ಸಿಕ್ಕಾಪಟ್ಟೆ ತಲೆಗೆ ಹುಳ ಬಿಟ್ಕೊಂಡಂಗೆ ಆಗ್ತೈತೆ ಬೆಳಗ್ಗೆ ಬೆಳಗ್ಗೆ. ಸದ್ಯ ತಿನ್ಬಿಟ್ಟು rangoli ಹಾಕೋ ಕೂತ್ಕೊಂಡಿದ್ದಕ್ಕೆ ಸರಿ ಹೋಯ್ತು, ಇಲ್ಲಾಂದರೆ ತಲೆ ಸುತ್ತ ಅಲ್ಲೇ ಬೀಳ್ತಾ ಇದೆ ಈ rangoli ನೋಡ್ಬಿಟ್ಟು, ಅದು ಸುತ್ತ rangoli ನೋಡ್ಬಿಟ್ಟು. ತುಂಬ ಚೆನ್ನಾಗೈತಲ್ಲ, ಅದಕ್ಕೆ ಕಷ್ಟ ಆದರೂ ಪರವಾಗಿಲ್ಲ ಇವತ್ತು ಹಾಕ್ಲೇಬೇಕು ಅಂತ ಅಂದ್ಬಿಟ್ಟು ಸುತ್ತನೂ ಜಾಯಿಂಟ್ ಮಾಡ್ಕೊಬರ್ಬೇಕು. ಒಂದೇ ಒಂದು ಫ್ಲವರ್ನ ಈ ಥರ ಬರ್ಕೊಬಿಟ್ರೆ ಫ್ರೆಂಡ್ಸ್ ನಮಗೆ ಅವಾಗ ಒಂದು ಐಡಿಯಾ ಬರ್ತೈತೆ, ಎಲ್ಲೆಲ್ಲಿ ರೌಂಡ್ ಹಾಕ್ಕೊಂಡು ಎಲ್ಲೆಲ್ಲಿ ದಳ ಬರ್ಕೊಂಡು ಹೋಗ್ಬೇಕು ಅಂತ ಅಂದ್ಬಿಟ್ಟು. ಸ್ಟಾರ್ಟಿಂಗ್ ಹಂಗೇನೆ ಕನ್ಫ್ಯೂಸ್ ಆಯಿತು ಅಷ್ಟೇ ನನಗೆ. ಈಸಿ ರಂಗೋಲಿಗಳು ಯಾರು ಬೇಕಾದ್ರೂ ಹಾಕ್ತಾರೆ ಫ್ರೆಂಡ್ಸ್. ತಲೆಗೆ ಹುಳ ಬಿಟ್ಕೊಂಡು ಈ ಥರ ರಂಗೋಲಿಗಳನ್ನ ಹಾಕ್ಲೇಬೇಕು ಅಂದ್ಬಿಟ್ಟು ಎಷ್ಟೇ ಮಿಸ್ಟೇಕ್ ಆದರೂ ಹಾಕ್ತೀವಲ್ಲ, ನಾವೇ ನಿಜವಾದ ಹೆಣ್ಮಕ್ಳು ಫ್ರೆಂಡ್ಸ್. ನಾವೊಂಥರ ಬಿಟ್ಕೊಡೋ ಜಾಯ್ ಮನೆಗೆ ಸೇರಿದವರಲ್ಲ, ಅದಕ್ಕೆ ಇದನ್ನು ಫೈನಲಿ ಹಾಕೇ ಬಿಟ್ಟೆ ಫ್ರೆಂಡ್ಸ್. ಖುಷಿ ಆಯಿತು. ಅದಕ್ಕೆ ಯಾವುದನ್ನು ಅಷ್ಟೇ ನಮ್ಮ ಕೈಲಾಗಲ್ಲ, ಇಲ್ಲ ಹಾಳಾಗೋಯ್ತು ಅದು ಇದು ಬಿಡೋಕೆ ಹೋಗ್ಬಾರ್ದು, ಪ್ರಯತ್ನ ಪಡ್ತಾ ಇರಬೇಕು, ಅದೇ ಕರೆಕ್ಟ್ ಆಗ್ತಿದೆ ಅಷ್ಟೇ. ನಾನು ಮಾಡಿದ್ದು ಅಷ್ಟೇ ಫ್ರೆಂಡ್ಸ್.
ಎಲ್ಲ ಮುಗಿಸ್ಕೊಂಡು ಫೈನಲಾಗಿ ಬಂದಾಗ ಗೊತ್ತಾಯಿತು, ಓ ಹಿಂಗೆ ಜಾಯಿಂಟ್ ಮಾಡಬೇಕಾ ಅಂದ್ಬಿಟ್ಟು. ಅದಕ್ಕೆ ಚಿತ್ತಾಗಿರೋದನ್ನ ಬಿಟ್ಬಿಟ್ಟು ಸುತ್ತ ಬರ್ಕೊಬಂದಿದ್ದು. ಇಷ್ಟಕ್ಕೆ ಬಿಟ್ಬಿಟ್ರೆ ಫಿನಿಶಿಂಗ್ ಅನ್ಸಲ್ವಲ್ಲ ಅಂತ ಅನಿಸ್ತು. ಎತ್ಕೊಂಡೆ ಇಟ್ಕೆ ಪುಡಿನ ಸ್ಟಾರ್ಟ್ ಮಾಡಿದೆ. ಇದೆಲ್ಲ ಹಾಕಿದ್ಮೇಲೆ ಒಂದು ಲಕ್ಷಣ ಬಂತು, ಸಖತ್ತಾಗಿತ್ತು. ಕಲರ್ ಹಾಕಿದ್ರೆ ಇನ್ನೂ ಚೆನ್ನಾಗಿರೋದು. ಆಲ್ರೆಡಿ ಟೈಮ್ ಆಗೋಗಿತ್ತು. ಇವತ್ತು ಬೇರೆ ಹಬ್ಬಕ್ಕೆ ಎಲ್ಲ ಕ್ಲೀನಿಂಗು ಅದು ಇದು ಎಲ್ಲ ಇತ್ತಲ್ಲ, ಅದಕ್ಕೆ ಇಟ್ಕೆ ಪುಡಿನಲ್ಲೇ ಮುಗಿಸ್ಕೊಬಿಡೋಣ ಅಂದ್ಬಿಟ್ಟು ಇದನ್ನು ಹಾಕ್ಕೊಂಡೆ. ಯಾರಾದರೂ ಹೆಣ್ಮಕ್ಳು ಟೈಮ್ ಆಗಿರೋ ಟೈಮಲ್ಲಿ ಬೇಗ ಪೂಜೆ ಮುಗಿಸ್ಕೋಬೇಕು ಅಂತ ಚಿಕ್ಕ rangoli ಹಾಕ್ಕೋತಾರೆ ಫ್ರೆಂಡ್ಸ್. ಅದು rangoli ಪುಡಿಲಿ ಹಾಕ್ಬಿಟ್ಟು ಮಾತ್ರ ಬಿಡ್ತಾರೆ. ನಾನು ಹಾಕ್ತೀನಿ ಫ್ರೆಂಡ್ಸ್ ನಾರ್ಮಲಾಗಿ ದೊಡ್ಡ rangoli ನೇ ಟೈಮ್ ಆಗಿರೋ ಟೈಮಲ್ಲೂ. ಅದೊಂಚೂರು ನನಗೆ ಮನ್ಸಿಗೆ ಜಾಸ್ತಿ ಇಡಿಸ್ಬಿಡ್ತಂದ್ರೆ ಎತ್ಕೋತೀನಿ ಇಟ್ಕೆ ಪುಡಿ, ಇನ್ನೂ ತಲೆ ಕೆಡ್ತಂದ್ರೆ ಎತ್ಕೊಬಿಡ್ತೀನಿ ಕಲರ್ಸ. ಫೈನಲಿ ಹಿಂಗೆ ಬಂತು ಫ್ರೆಂಡ್ಸ್, rangoli ಸಾರ್ಥಕ ಆಯಿತು. ಆಮೇಲೆ ತುಳಸಿ ಕಟ್ಟೆ ಹತ್ರ ಚಿಕ್ಕದಾಗಿ ಪುಟಾಣಿಯಾಗಿ ಯಾವುದಾದ್ರೂ ಒಂದು ಹಾಕೊಳ್ಳೋಣ ಅಂದ್ಬಿಟ್ಟು ಈ ಸಲ ಊರಿಗೆ ಹೋದ್ರೆ ಫ್ರೆಂಡ್ಸ್ ಮನೇಲಿ ಏನೋ ಸಿಮೆಂಟ್ ಗಿಮೆಂಟ್ ಮಿಕ್ಕಿದ್ರೆ ತುಂಬ್ಕೊಬಂದ್ಬಿಡ್ತೀನಿ. ಇಲ್ಲಿ ತುಳಸಿ ಗಿಡದ ಹತ್ರ ಎಲ್ಲ ನೆಲೆಲ್ಲ ಕಿತ್ತೋಗೈತಲ್ಲ, ಇಲ್ಲಿ ಹಾಕ್ಕೊಳ್ಳೋಕೆ ಚೆನ್ನಾಗಿ ಕಾಣಿಸ್ತೈತೆ ಅಂತ ಅಂದ್ಬಿಟ್ಟು ಶಿವಾಗ ಆಗಾಗ ಹೇಳ್ತಾನೆ ಇದೆ, ಮೊದಲು ನಮ್ಮನೆ ಉದ್ಧಾರ ಮಾಡು, ಆಮೇಲೆ ಬೇರೆಯವ್ರ ಮನೆ ಉದ್ಧಾರ ಮಾಡುವೆ ಅಂತಂತು. ಬಾಡಿಗೆ ಮನೆ ಆದ್ರೂ ಅದು ನಮ್ಮ ಮನೆಯೇ ಅಲ್ಲ ಫ್ರೆಂಡ್ಸ್. ಇದಕ್ಕೆಲ್ಲ ಖರ್ಚು ಮಾಡೋಕ್ಕೆ ಶಿವ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡ್ತಿದ್ದೆ. ನಾವು ಸಾಹುಕಾರಾಗಿದ್ರೆ ಮಾಡ್ಬೋದು ಅಂತ ಅಂತಿದ್ದೆ. ಏನೋ ಫ್ರೆಂಡ್ಸ್, ಏನೂ ಹೇಳೋಕ್ಕಾಗಲ್ಲ ನಾನು. ನನಗೆ ಈ ಮನೆಯೂ ಚೆನ್ನಾಗಿ ಕಾಣಿಸ್ಬೇಕು, ನಮ್ಮ ಮನೆಯೂ ಚೆನ್ನಾಗಿ ಕಾಣಿಸ್ಬೇಕು ಅಂತ ನನ್ನ ಅನಿಸಿಕೆ.
2,000 years later.
ಇವತ್ತಿನ ಪೂಜೆನೂ ಮುಗೀತು ಫ್ರೆಂಡ್ಸ್. ತುಳಸಿ ಪೂಜೆ ಎಲ್ಲ ಮಾಡ್ಕೊಂಡೆ. ಮತ್ತೆ ಇವಾಗ ದೀಪ ಎಲ್ಲ ಉರ್ದಿದ್ದಾದ್ಮೇಲೆ ಎಣ್ಣೆಲ್ಲ ಖಾಲಿದಾಗಿದ್ಮೇಲೆ ಸಂಜೆ ಮೇಲೆ ಮತ್ತೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಬೇಕು ಫ್ರೆಂಡ್ಸ್. ದೇವ್ರುಗಳೆಲ್ಲ ಕ್ಲೀನ್ ಮಾಡಿಕೊಂಡು ಹಬ್ಬಕ್ಕೆ ಯಾವಾಗ ನಮ್ಮನೆ ಗಾಡಿ ಪೂಜೆ?
ಹಬ್ಬ ಹಬ್ಬ ನಾಳೆ ಹಬ್ಬ.
ನಾಳೆ ಗಾಡಿ ಪೂಜೆ ಯಾವಾಗ ಮಾಡೋದು?
ನಾಳೆ.
ಇವತ್ತು ಮಾಡ್ಬೇಕಾಯ್ತು ಫ್ರೆಂಡ್ಸ್ ಮೇಯ್ನು, ಆದರೆ ನಾವು ನಾಳೆ ಮಾಡ್ತಿದ್ವಿ. ಇವತ್ತು ಇಲ್ಲಿ ಮಾಡ್ತವ್ರಲ್ಲ ಅಲ್ಲೇ ಸರಿ ಹೋಗ್ತೈತೆ ಸಂಜೆವರೆಗೂ ಶಿವಾಗ. ಅದಕ್ಕೆ ಮತ್ತೆ ಸಂಜೆ ಮೇಲೆ ಎಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಹೂವು ಕಟ್ಟೋದು, ದೇವ್ರ ಸಾಮಾನು ಕ್ಲೀನ್ ಮಾಡೋದು, ಅದು ಇದು ಎಲ್ಲ ಮಿಕ್ಸು. ಹೊಸ ಶರ್ಟೆ ಫ್ರೆಂಡ್ಸ್, ಆದರೆ ಹಬ್ಬಕ್ಕೆ ತಗೊಂಡಿದ್ದಲ್ಲ, ಹಬ್ಬದ ಬಟ್ಟೆ ಎಲ್ಲೈತೆ ಫ್ರೆಂಡ್ಸ್. ನಮ್ಮ ಗಾಡಿಗೆ ಪೂಜೆ ಮಾಡ್ಬೇಕಾದ್ರೆ ಹಾಕೊಳ್ಳೋಣ ಅಂದ್ಬಿಟ್ಟು ಇವಾಗ ಇದೇ ಹಾಕೊಂಡೈತೆ. ಹೊಸ ಜೀನ್ಸ್ ಹಾಕೋಬಿಟ್ಟಾ? ನಾಳೆ ನಮಗೆ ಪೂಜೆ ಮಾಡೋಕ್ಕೆ ಹೊಸ ಬಟ್ಟೆ ಇನ್ನೊಂದು ತಗೊಳ್ವಾ? ಇದೇನೆ ಚಿಚ್ಚಿ ಒಂದು ವರ್ಷ ಹಾಕೋಬಿಡು ಅದನ್ನೇನೆ ಡೈಲಿ. ಚೆನ್ನಾಗಿ ಕಾಣಿಸ್ತಿದಪ್ಪ ಈ ಕಲರ್ ನಿನಗೆ. ಇದು ರಕ್ಷಾಬಂಧನ್ ಅಂದ್ಬಿಟ್ಟು ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ ಕಳಿಸ್ಕೊಟ್ಟಿದ್ದು ಫ್ರೆಂಡ್ಸ್. ಇವಾಗ ಈ ಕಲರ್ ಚೆನ್ನಾಗಿ ಕಾಣಿಸ್ತಿದೆ.
ಸಕ್ಕ ಸ್ಮಾರ್ಟ್ ಆಗಿದ್ದೀನಲ್ಲ.
ಕ್ರೀಮ್ ಹಾಕೋ ಹಂಗೆ ಮುಖಕ್ಕೆ.
ಯಾಕೆ ಬೇಡ.
ಒಂದು ಕ್ರೀಮ್ ಹಾಕಲ್ಲ ಏನೂ ಇಲ್ಲ, ಆದರೂ ಒಂದು ಪಿಂಪಲ್ಸ್ ಇಲ್ಲ ಅಂದರೆ ನಿನ್ನ ಸೀಕ್ರೆಟ್ ಬ್ಯೂಟಿ ಏನೋ ಐತೆ. ಎಲ್ಲ ಪೀ ಕಟ್ತಿರ್ಗೋ ನೋಡು, ಎಷ್ಟು ಕ್ಲಿಯರ್ ಆಗೈತೆ. ಬ್ಲಾಕ್ ಸರ್ಕಲ್ ಇಲ್ಲ, ಏನಿಲ್ಲ. ಏನೋ ಸೀಕ್ರೆಟಾಗಿ ಫಾಲೋ ಮಾಡ್ತಿದ್ಯಾ, ಆದರೆ ನಮ್ಗೆ ಹೇಳ್ತಾ ಇಲ್ಲ ಅಷ್ಟೇ. ಹಾಂ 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 ತಲೆ ಎಲ್ಲ ಬಚ್ತಾ ಇದೆಯಾ ಅಪರೂಪಕ್ಕೆ. ಇವಾಗ ಶಿವ ಹೋಗ್ತೈತೆ ಫ್ರೆಂಡ್ಸ್, 11:30 ಆಗ್ತಾ ಬಂತು. ಈಗ ಹೋದರೆ ಒಂದು 3 ಗಂಟೆ ಆಗ್ತೈತೆ ಎಲ್ಲ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು. ಇಲ್ಲೇನೆ ಪಕ್ಕದ ರೂಮೇನೆ, ಆದರೂ ಇಲ್ಲಿಗೆ ಇಲ್ಲಿಗೆ ಇಷ್ಟೊಂದು ಬಿಲ್ಡಪ್ಗಳು ಫ್ರೆಂಡ್ಸ್. ರೆಡಿ ಆಗ್ಬಿಟ್ಟು ಹೋಗ್ಬಿಟ್ಟು ಬರಲಿ. ನಾನು ಅಷ್ಟರಲ್ಲಿ ಒಂದು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ನಾಳೆ ಮಾಡ್ತೀವಿ ಫ್ರೆಂಡ್ಸ್ ನಾವು ಆಯುಧ ಪೂಜೆ, ಗಾಡಿ ಪೂಜೆ ಎಲ್ಲ ಸಂಜೆ ಮೇಲೆ ಸ್ಟಾರ್ಟ್ ಮಾಡ್ತೀನಿ ನಾನು. ಕ್ಲೀನಿಂಗು ಅದು ಇದು, ಹೂವು ಕಟ್ಟೋದು ಅದು ಇದೆಲ್ಲ. ಅಲ್ಲ, ಇಲ್ಲಿ ಟಾಮ್ ಒಂದು ಚೋಟು ಜಗಳಗಳೇ ಬಿಡ್ಸೋಕ್ಕಾಗ್ತಾ ಇಲ್ಲ ಇಲ್ಲಿ ಫ್ರೆಂಡ್ಸ್. ಇವ್ರು ಬೇರೆ ಜಗಳ ಬಿಡಿಸ್ಬೇಕು. ಶಾ
ಇದು ತೋಳಲ್ಲ ಕಣೋ, ತೊಲೆ ತೊಲೆ.
ಜಗಳ ಕಾಯಿಲಿ.
ಪಕ್ಕದ ಮನೆಯವ್ರು ಜಗಳ ಕಾಯ್ದ್ರೆ ಖುಷಿ ಆಗ್ತೈತೆ ಫ್ರೆಂಡ್ಸ್, ಹಲ್ಲಿಗಳು ಕಾಯ್ದ್ರೆ ಖುಷಿ ಆಗ್ತೈತೆ ನೋಡಿ ಫ್ರೆಂಡ್ಸ್. ಇವಾಗೆ ಬಿಡಿಸ್ಬಾರ್ದಂತೆ ಇವು ಬಾಯಿಗೆ ಚಿಟ್ಟೆ ಹಾಕ. ಅಯ್ಯೋ ಬಿತ್ತು ಬಿತ್ತು. ಏನು ಕಿತ್ತಾಡೋ, ಊಟ ಜಾಸ್ತಿ ಆಗೈತೆ ಇವಕ್ಕೆ. 6 ಗಂಟೆ ಒಳಗಡೆ ಕಲಶ ಇಳಿಸಿಟ್ಬಿಟ್ಟೆ ಫ್ರೆಂಡ್ಸ್. 6 ಗಂಟೆ ಮೇಲೆ ಇಳಿಸ್ಬಾರ್ದು ಅಂತ ಅಂದ್ಬಿಟ್ಟು ದೇವ್ರ ಸಾಮಾನು ಕ್ಲೀನ್ ಮಾಡ್ಬೇಕಲ್ಲ ನಾಳೆ ಹಬ್ಬಕ್ಕೆ. ಅದಕ್ಕೂ ಮುಂಚೆ ಶಿವ ಬಂತು ಫ್ರೆಂಡ್ಸ್. ಇವತ್ತು ನರ್ಸರಿಲಿ ಪೂಜೆ ಇತ್ತಲ್ಲ, ಅದಕ್ಕೆ ಏನೇನು ಐಟಮ್ಸ್ ಐತೆ ನೋಡೋಣ ಫ್ರೆಂಡ್ಸ್. ಇಷ್ಟು ವರ್ಷ ನಾನು ಕೆಲಸ ಮಾಡ್ತಿದ್ದೆ, ನನಗೂ ಬರ್ತಿತ್ತು. ಇವಾಗ ಶಿವಾಗ ಮಾತ್ರ ನೋಡೋಣ.
ಹ್ಞೂ
ಇದು ಫುಲ್ ಶಿವಾಗೆ ಆಯುಧ ಪೂಜೆಗೆ ಬಂದಿರೋದು ಗಿಫ್ಟ್ ಫ್ರೆಂಡ್ಸ್. ಕಡಲೆಪುರಿನೂ ಇನ್ನೂ ಜಾಸ್ತಿ ಇತ್ತು, ತಿನ್ಕೊಬಿಟ್ಟೆ. ಇದು ಸಪ್ಪೆ ಕಡಲೆಪುರಿ ಫ್ರೆಂಡ್ಸ್, ತಿನ್ನೋಕೆ ಸಖತ್ತಾಗಿರ್ತೈತೆ. ಆದ್ರೆ ಇದನ್ನು ನಾವು ಸಾವು ಕಡಲೆಪುರಿ ಅಂತೀವಿ. ಅಂದರೆ ಡೆತ್ ಆಗಿರ್ತಲ್ಲ ಫ್ರೆಂಡ್ಸ್, ಅವ್ರ ಮೇಲೆ ಹಾಕ್ತಾರಲ್ಲ ಅವು, ಅದಕ್ಕೆ ಮಾತ್ರ ಬಳಸ್ತಾರೆ ನಮ್ಮ ಕಡೆ. ಇಲ್ಲಿ ಓನರು ಬಳಸ್ತಾರೆ. ಫ್ರೆಂಡ್ಸ್ ಬಲೇ ಮೋಸ. ನಾನು ಇಷ್ಟು 7 ವರ್ಷ ಕೆಲಸ ಮಾಡಿದ್ದೆ, 7 ವರ್ಷ ತಗೊಂಡಿದ್ದೀನಿ ಇದನ್ನೆಲ್ಲ. ನಾನು ಕೆಲಸ ಮಾಡಿ, ನಾನು ಕೆಲಸ ಮಾಡ್ಬೇಕಾದ್ರೆ ಮಾತ್ರ ಚಿಕ್ಕ ಬಾಕ್ಸು, ನನ್ನ ಕೆಲಸ ಬಿಟ್ಮೇಲೆ ದೊಡ್ಡ ಬಾಕ್ಸು.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಹಿಂಗಂತ ಗೊತ್ತಿದ್ದಿದ್ರೆ ಈ ದೊಡ್ಡ ಬಾಕ್ಸ್ಗೋಸ್ಕರ ಆದ್ರೂ ನಾನು ಕೆಲಸ ಬಿಡ್ದಿರ ಕೆಲಸ ಮಾಡ್ತಿದ್ದೆ ಫ್ರೆಂಡ್ಸ್. ಮೈಸೂರು ಪಾಕು ತಿನ್ನೋಣ ಒಂದೊಂದು.
ಹ್ಞೂ
ನಂದಿನಿ
ಹ್ಞೂ ಬೇರೆ ಮೈಸೂರು ಪಾಕು.
ಬರೀ ಮೈಸೂರು ಪಾಕ್ ತುಪ್ಪದಲ್ಲೇ ಮಾಡಿರೋದು. ನಂದಿನಿ ಮೈಸೂರು ಪಾಕ್ ತುಪ್ಪದ ಸ್ಮೆಲ್ಲೇ ಬರ್ತೈತೆ, ಯಾಕಂದ್ರೆ ತುಪ್ಪದಲ್ಲಿ ಮಾಡಿರೋದು ಅದಕ್ಕೆ.
ಹ್ಞೂ ಬೇಡಪ್ಪ, ಚೆನ್ನಾಗಿದಾ?
ಜಿಡ್ಡು ಚೌ ಚೌ. ಇದು ಇವಿಷ್ಟು ಹಣ್ಣುಗಳೇ ಫ್ರೆಂಡ್ಸ್. 2 ಬಾಳೆಹಣ್ಣು, 2 ಆ್ಯಪಲ್ಲು, 2 ಕಿತ್ಳೆಹಣ್ಣು. ಇನ್ನೇನಾದರೂ ಬೇಕಾಗಿತ್ತಾ? ವರ್ಷ ವರ್ಷ ಇಷ್ಟೇನೆ ಫ್ರೆಂಡ್ಸ್ ಅವರು ಪೂಜೆ ಮಾಡಿ ಪ್ರಸಾದ ಅಂತ ಕೊಡೋದು. ಟಾಮು, ನೀನು ಇಸ್ಕೊಳಕ್ಕಾಗ್ಲಿಲ್ವೇ ಸ್ವೀಟು ಗೀಟು ಎಲ್ಲ? ನೀನು ಯಜಮಾನ ತಾನೇ ಇಲ್ಲಿ? ಸೆಕ್ಯೂರಿಟಿ ಗಾರ್ಡ್ ಫ್ರೆಂಡ್ಸ್ ಇವನು ಇಲ್ಲಿ, ಇವನಿಗೂ ಕೊಡ್ಬೇಕಿತ್ತಿರೋ ಲೆಕ್ಕ, ಅದಕ್ಕೆ ಸ್ಯಾಡಾಗಿ ಅಳ್ತಾವನೆ. ಅಳ್ಬೇಡ ಟಾಮು, ನಾವು ನಾಳೆ ನಮ್ಮನೇಲಿ ಮಾಡೋಣ ಆಯ್ತಾ? ಧೈರ್ಯ ತಗೋ, ಧೈರ್ಯ ತಗೋ, ಕಾಲ್ ಕೆಳಗಿಳಿಸ್ಬಿಟ್ಟು ಧೈರ್ಯ ತಗೋ, ಪರವಾಗಿಲ್ಲ. ಇವ್ರಂಗೆ ಫ್ರೆಂಡ್ಸ್ ಕಾಲ್ ಮೇಲೆ ಕೆತ್ತು ಬಿಡ್ತಾನೆ.
ನನಗಿದ್ರ ಒಂಥರ ಸಂತೋಷ. ಅಡಿಗೆ ಆಯ್ತಾ?
ಇನ್ನು ಏನು ಮಾಡಲಿಲ್ಲ ಅಡುಗೆ, ಹಬ್ಬದ ಕೆಲಸಗಳಿದ್ದಾವೆ.
ಯಾಕೆ? ಇನ್ನು ಎಷ್ಟೊತ್ತಾಗುತ್ತೆ? ನನಗೆ ಹೊಟ್ಟೆ ಹಸಿತಿದೆಯಲ್ಲ.
ದೇವ್ರ ಸಾಮಾನು ತೊಳ್ಬಿಟ್ಟು ಮಾಡ್ತೀನಿ ಇರು,
ಆಯ್ತು, ನಾನು ಹೋಗಿ ಮಲ್ಕೊಂಡಿರ್ತೀನಿ.
ಕುತ್ಕೋ ಇಲ್ಲೇ. ಓಕೆ ಫ್ರೆಂಡ್ಸ್, ಇದೆಲ್ಲ ಇಳಿಸ್ಕೊಂಡು ಕ್ಲೀನ್ ಮಾಡಿಬಿಡ್ತೀನಿ. ನಾನು ಯಾವಾಗಲೇ ದೇವ್ರ ಸಾಮಾನು ತೊಳಿಬೇಕಂದ್ರೂ 5 ಗಂಟೆಗೆ ಕೂತ್ಕೊಬಿಡ್ತೀನಿ ಫ್ರೆಂಡ್ಸ್. ಹೊತ್ತು ಮುಳುಗಿದ ಮೇಲೆ ದೇವ್ರ ಸಾಮಾನು ಎತ್ತಬಾರ್ದು ಹಂಗೆ ಹಿಂಗೆ ಅಂತಲ್ಲ. ಇವತ್ತೊಂದು ಸ್ವಲ್ಪ ಲೇಟಾಗಿ ರೆಸ್ಟೆಲ್ಲ ಮಾಡಿ ಕ್ಲೀನ್ ಮಾಡೋಕ್ಕೆ ಕೂತ್ಕೊಂಡೆ. ಯಾಕಂದರೆ ಈ ಪ್ರಾಡಕ್ಟ್ ಐತಲ್ಲ ಫ್ರೆಂಡ್ಸ್, ಬೇಗ ಬೇಗ ಕ್ಲೀನಾಗಿ ಹೋಗ್ತೈತೆ ಅಂತ. 2 ಅವರ್ ಬೇಕಾಗಿತ್ತು ನನಗೆ ಈ ಕೆಲಸ ಎಲ್ಲ ಮಾಡೋಕ್ಕೆ. ನೀವೇ ನೋಡಿರ್ತೀರ ಫ್ರೆಂಡ್ಸ್ ಇಷ್ಟು ವರ್ಷದಲ್ಲಿ. ಆದರೆ ಇದಿರೋದ್ರಿಂದ ಬೇಗನೆ ಕ್ಲೀನಾಗಿ ಹೋಗ್ತೈತೆ. ಇದು ಲಿಂಕು ಸಹ ಕೇಳಿದ್ರಿ ಹೋದ ಸಲ ನಾನು ಇದನ್ನು ಶೇರ್ ಮಾಡ್ಕೊಂಡಾಗೆ. ಈ ಕಂಪನಿಯವರು ನಿಮಗೆ ಒಂದು ಕೋಡ್ ಕೊಡ್ತೀವಿ, ಆವಾಗ ನಿಮ್ಮ ಕಡೆಯಿಂದ ಯಾರಾದರೂ ಬೈ ಮಾಡಿದ್ರೆ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ ನಿಮ್ಮ ಸಬ್ಸ್ಕ್ರೈಬರ್ಸ್ಗೆ, ಫಾಲೋವರ್ಸ್ಗೆ ಅಂತ ಹೇಳಿದ್ರು. ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ, ಅವ್ರೇನಾದರೂ ಕೋಡ್ ಕೊಟ್ಟರೆ ಶೇರ್ ಮಾಡ್ಕೊಳ್ಳೋಣ, ಡಿಸ್ಕೌಂಟಲ್ಲಿ ಸಿಗ್ತಿದೆ ನಿಮಗೆ ಅಂತ. ಯಾರು ಏನು ಅನ್ಕೋಬೇಡ್ರಿ, ಅದಕ್ಕೆ ನಾನು ರಿಪ್ಲೈನೇ ಮಾಡಲಿಲ್ಲ ಅಂತ.
ಅವರು ಇನ್ನೇನು ಶೇರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಶೇರ್ ಮಾಡಿದ ತಕ್ಷಣನೇ ನಾನು ನಿಮಗೆ ಅದು ಸೆಂಡ್ ಮಾಡ್ತೀನಿ ಪ್ರಾಡಕ್ಟ್ ಲಿಂಕ್ನೆಲ್ಲ ಪಿನ್ ಮಾಡಿ ಒಂದು ಕಮೆಂಟಲ್ಲಿ ಮತ್ತು ಶಾರ್ಟ್ ವಿಡಿಯೋದಲ್ಲಿ. ಇದು ಒಂದು ಡ್ರಾಪ್ ಹಾಕ್ಕೊಂಡು ಬಟ್ಟೆನಲ್ಲಿ ಒರೆಸ್ಕೊಳ್ಳೋದಷ್ಟೇ. <laughs> ನೋಡಿ ಫ್ರೆಂಡ್ಸ್, ಎಷ್ಟು ಬೇಗ ಕ್ಲೀನ್ ಆಯಿತು. ನನಗಂತೂ ಅರ್ಧ ಕೆಲಸ ಕಮ್ಮಿ ಆಯಿತು, ಖುಷಿ ಆಯಿತು. ಮತ್ತು ಇದು ಫ್ರೀಯಾಗಿ ಬಂದಿಲ್ಲ ಫ್ರೆಂಡ್ಸ್, ನಾನೇ ದುಡ್ಡು ಕೊಟ್ಟು ಆರ್ಡ್ರ್ ಮಾಡ್ಕೊಂಡಿದ್ದಿದ್ದು, ಫ್ರೀಯಾಗಿ ಬಂದಿಲ್ಲ ನನಗೆ. ಆಮೇಲೆ ಅದನ್ನು ನೀಟಾಗಿ ಇದನ್ನು ಕಾಟನ್ ಬಟ್ಟೆನಲ್ಲಿ ಒರೆಸಿಟ್ಕೊಳ್ಳೋದು. ಹೋದ ಸಲ ನಾನು ಇದನ್ನು ಶೇರ್ ಮಾಡ್ಕೊಂಡಾಗ ಒಬ್ಬರು ಸಿಸ್ಟರ್ ಕೇಳಿದ್ರಿ, ಇದು ಕ್ಲೀನ್ ಮಾಡಿ ಜೋಡಿಸಿದ್ಮೇಲೆ ಎಷ್ಟು ದಿನದಲ್ಲಿ ಕಲರ್ ಚೇಂಜ್ ಆಗಿಬಿಡ್ತೈತೆ ಮತ್ತು ಗಲೀಜಾಗ್ಬಿಡ್ತೈತೆ ಅಂತ ಕೇಳಿದ್ರಿ. ನಾವು ಮಾಮೂಲಿ ದೇವ್ರ ಸಾಮಾನು ತೊಳೆದಿಟ್ಟಾಗ ಮಾಮೂಲಿ ಹೆಂಗಾಗ್ತೈತೆ ಫ್ರೆಂಡ್ಸ್, ಅದೇ ಥರನೇ ಇದೂ ತೊಳೆದಿಟ್ಟು ಮಾರನೇ ದಿನನೇ ಗಲೀಜಾಗ್ಬಿಡ್ತೈತೆ, ಕಲರ್ ಚೇಂಜ್ ಆಗಿಬಿಡ್ತೈತೆ, ಆ ಥರ ಏನೂ ಅನಿಸಿಲ್ಲ ನನಗೆ. ಯಾಕಂದರೆ ನೀವೇ ನೋಡ್ತಿದ್ದೀರಾ ವೀಡಿಯೋದಲ್ಲಿ. ತೊಳೆದು 12 ದಿನ ಆಗಿತ್ತು, 12 ದಿನ ಆದ್ರೂ ಇದೇ ಥರ ಇತ್ತು. ಕ್ಲೀನ್ ಆದಮೇಲೆ ಈ ಥರ ಕಾಣಿಸ್ತಿದೆ ಅಷ್ಟೇ ಫ್ರೆಂಡ್ಸ್. ದೇವ್ರ ಸಾಮಾನು ಒಂದು ಸಲ ಕ್ಲೀನ್ ಆಗಿಬಿಟ್ರೆ ಅದು ಆಗೋ ಟೈಮ್ಗೆನೇ ಅದು ಗಲೀಜಾಗೋದು. ಬೇಗ ಈ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಬೇಗ ಗಲೀಜಾಗ್ಬಿಡ್ತೈತೆ, ಆ ಥರ ಏನೂ ನಾನು ಅಬ್ಸರ್ವ್ ಮಾಡಿಲ್ಲ. ತಾಮ್ರಕ್ಕೆ ಕಂಚಕ್ಕೆ ಮಾತ್ರ ಯೂಸ್ ಮಾಡ್ಕೊಳ್ಳೋದು ಫ್ರೆಂಡ್ಸ್. ಬೆಳ್ಳಿ ಸಾಮಾನೆಲ್ಲ ಹಂಗೆ ನೀರಲ್ಲಿ ತೊಳ್ಕೊಂಡೆ, ಮತ್ತು ಬೇರೆ ಸಾಮಾನುಗಳೆಲ್ಲ ಮಾಮೂಲಿ ಜಾವತ್ ಪುಡಿ, ಗಂಧ, ನೀರಾಕಿ ಮಿಕ್ಸ್ ಮಾಡ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊಂಡು ಎಲ್ಲ ರೆಡಿ ಮಾಡ್ಕೊಳ್ಳೋದೆ. ಪ್ರತಿ ಸಲ ನಾನು ದೇವ್ರ ಸಾಮಾನು ತೊಳೆದಾಗೂ ಹಬ್ಬಕ್ಕೆ ಹೆಂಗೆ ರೆಡಿ ಮಾಡ್ಕೊಳ್ತೀನೋ ಅದೇ ಥರನೇ ಮಾಡ್ಕೊಳ್ತೀನಿ. ಸ್ಪೆಷಲಾಗಿ ಏನು ಹಬ್ಬದಲ್ಲಿ ಮಾಡ್ಕೊಳ್ತೀನಿ ಅಂತ ಏನೂ ಇಲ್ಲ. ಪ್ರತಿ ವಾರನೂ ಪ್ರತಿ ಶುಕ್ರವಾರನೂ ಪ್ರತಿ ಸಲ ದೇವ್ರ ಸಾಮಾನು ಕ್ಲೀನ್ ಮಾಡುವಾಗೂ ನನಗೆ ಹಬ್ಬನೇ ಎಲ್ಲ ಕ್ಲೀನ್ ಮಾಡಿ ಡೆಕೋರೇಷನ್ ಮಾಡಿ ನೀಟಾಗಿಟ್ಟು ಪೂಜೆ ಮಾಡೋದು ಅಭ್ಯಾಸ ಆಗ್ಬಿಟ್ಟೈತೆ. ಒಂಥರ ಸಮಾಧಾನ ಇದೆಲ್ಲ, ಹಿಂಗಿಷ್ಟೆಲ್ಲ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಖುಷಿಯಾಗಿ ಮಾಡ್ತೀನಿ. ಅಪ್ಪ ಯಾರಪ್ಪ ಮಾಡ್ತಾರೆ ಅಂತ ಅನ್ಸಲ್ಲ. ಯಾಕಂದರೆ ಪುಟಾಣಿ ವಿಗ್ರಹಗಳು ನಮ್ಮ ಮನೇಲಿ ಜಾಸ್ತಿ ಇದಾವಲ್ಲ ಫ್ರೆಂಡ್ಸ್, ಅವ್ರನ್ನೆಲ್ಲ ಒಂದು ಮಕ್ಕಳ ಥರ ನೋಡ್ತಾ ಇರ್ತೀನಿ ನಾನು. ಮುದ್ದು ಮಾಡ್ಕೊಂಡು ರೆಡಿ ಮಾಡೋಷ್ಟರಲ್ಲಿ ಅದು ನನಗೆ ಆಯಾಸನೇ ಅನ್ಸಲ್ಲ. ಈ ಲಾಸ್ಟಲ್ಲಿ ಎಲ್ಲ ಜೋಡಿಸಿದ್ದಾದ್ಮೇಲೆ ಆವಾಗ ಗೊತ್ತಾಗ್ತಿದೆ, ಅಯ್ಯಪ್ಪ ಎಷ್ಟೊಂದು ಮೈಕೈ ನೋವು ಬಂದೈತೆ ಅಂತ. ಅಲ್ಲಿವರೆಗೂ ಅದ್ರ ಕಡೆ ಗಮನನೇ ಹೋಗಿರಲ್ಲ. ಎಲ್ಲ ಅರ್ಶಿನ ಕುಂಕುಮ ಇಟ್ಕೊಂಡಿದ್ದಾದ್ಮೇಲೆ ದೇವ್ರ ಗೂಡು ಕ್ಲೀನ್ ಮಾಡ್ಕೊಂಡು ಈ ಥರ ಸ್ವಸ್ತಿಕ್ ಹಾಕೊಂಡಿದ್ದೀನಿ ಒಳಗಡೆ. ಆಮೇಲೆ ಸ್ಟ್ರೀಮ್ ಹೋಮ್ ಹಾಕ್ಕೊಂಡು ಫೋಟೋಸ್ಗೂ ಅಷ್ಟೇ ನೀಟಾಗಿ ಒರೆಸ್ಕೊಂಡು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಹಿಂಗೆ ಜೋಡಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಗೆ ಅರ್ಧ ಟೆನ್ಷನ್ ತಪ್ಪಿತು. ಸ್ಟ್ಯಾಂಡೆಲ್ಲ ಹಂಗೆ ಕ್ಲೀನ್ ಮಾಡಿಕೊಂಡೆ. ನೋಡಿ ಫ್ರೆಂಡ್ಸ್, ಯಾರನ್ನ ಕರ್ಕೊಬಂದವನೆ ಮನೆಗೆ? ಯಾರದು ಟಾಮು?
ಇವರು ನನ್ನ ಕುಚುಕು ಒಂದೇ ಕ್ಲಾಸ್ಮೇಟ್.
ಕಪ್ಪೇನು ಕರ್ಕೊಬಂದವನಪ್ಪಿ?
ಇವನ ಹೆಸರು ಫ್ರಾಗ್.
Hello Tom,
frog, ಒಂದ್ ನಿಮಿಷ ವೆಯ್ಟ್ ಮಾಡು, ಆಮೇಲೆ ಒಳಗೆ ಹೋಗೋಣ.
ಇದನ್ನೇನು ಝೂ ಅನ್ಕೊಂಡಿದ್ಯಾ ಏನು ಅನ್ಕೊಂಡಿದ್ಯಾ?
ನೀನು ಇಲ್ಲೇ ಇದೀಯಾ ಅಂದ್ರೆ ಇದು ಝೂನೇ ತಾನೇ?
ನಿನ್ನ ರೂಮ್ ಕರ್ಕೊಂಡು ಹೋಗ್ಬೇಕಾದ್ರೆ ಮನೆಯೊಳಗೆ ಕರ್ಕೊಬರ್ಬೇಡ.
ಓ, ನನ್ನ ಫ್ರೆಂಡ್ಗೆ ಅವಮಾನ ಮಾಡ್ಬಿಟ್ಟಲ್ಲ, ನೋಡು ಅವ್ನು ಎಷ್ಟು ಬೇಜಾರಾಗಿ ಆ ಕಡೆ ತಿರ್ಕೊಂಡವನೆ.
ಕಪ್ಪೇನು ಕರ್ಕೊಬಂದವನಪ್ಪಿ?
No education, no development, bloody useless fellows.
ಕರ್ಕ ಬರ್ತಾ.
ಹ್ಞೂ, ಇಷ್ಟೊತ್ತು ಇಲ್ಲಿ ನಿಲ್ಸ್ಕೊಂಡಿದ್ದ, ಎಲ್ಲದು ಕಳಿಸ್ಬಿಟ್ಟ.
ಇನ್ಮೇಲೆ ಯಾವ ಫ್ರೆಂಡ್ಸ್ ನನ್ನ ಮನೆ ಕರ್ಕೊ ಬರಲ್ಲ.
ಬೇರೆ ಟಾಮ್ಸು ಕಪ್ಪೆ ನೋಡಿದ್ರೆ ಓಡಿಸ್ಕೊಂಡು ಹೋಗ್ತಾವ ತಾನೆ, ಇವನು ಯಾಕೆ ಜೊತೆಲಿ ನಿಂತ್ಕೊಂಡಿದ್ದ ಅಂದ್ರೆ ಅರ್ಥ ಇವನೇ ಕರ್ಕೊಬಂದವನೇ ಅಂತ.
ಓಡ್ಸಕ ಬರೋದಿಲ್ಲ.
ಓಡಿಸ್ತಾ ಟಾಮ ನೀನು?
ನನ್ನಿಂದ ನೀವಿಬ್ರು ಜಗಳ ಮಾಡಬೇಡಿ ಬಿಡಿ.
ಮಳ್ಳ ಥರ ಮಲಗವನೆ. ದೇವ್ರ ಸಾಮಾನು ಕ್ಲೀನ್ ಮಾಡ್ತಾ ಮಾಡ್ತಾನೆ ಅನ್ನಕ್ಕೂ ಇಟ್ಟಿದ್ದೆ ಫ್ರೆಂಡ್ಸ್, ಅನ್ನನೂ ಆಗೋಗೈತೆ. ರಾತ್ರಿ ಸಾಂಬಾರು ಐತಲ್ಲ, ಇದೇ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಕೊಳ್ಳೋಣ ಅಂದ್ಬಿಟ್ಟು. ಇನ್ನೂ ಹೆವಿ ಡ್ಯೂಟಿ ಐತೆ ಫ್ರೆಂಡ್ಸ್, ಅದಕ್ಕೆ ಇವಾಗ ಅಡುಗೆ ಮಾಡ್ಕೊಂಡು ತಿನ್ನೋಷ್ಟು ಟೈಮ್ ಇಲ್ಲ. ಮತ್ತು ದೋಸೆಗೆ ಬೇರೆ ನೆನೆಸ್ಬಿಟ್ಟಿದ್ದೀನಲ್ಲ, ಅಕ್ಕಿ ಮಿಕ್ಕಿತ್ತು ಟೊಮೊಟೊ ಬಾತ್ ಮಾಡ್ಬೇಕಾರೆ ಅಂದ್ಬಿಟ್ಟು. ಇದಕ್ಕೂ ರುಬ್ಬಕ್ಕೂ ಅನ್ನ ಬೇಕಾಗಿತ್ತು, ಅದಕ್ಕೆ ಅನ್ನನೇ ಮಾಡ್ಕೊಂಡೆ. ಮೊದಲು ತಿನ್ಬಿಡ್ತೀನಿ ಫ್ರೆಂಡ್ಸ್, ಆಮೇಲೆ ದಿಂಡು ಕಟ್ಟಬೇಕು ಫ್ರೆಂಡ್ಸ್. ಶಿವ ಗಾಡಿಗೆ ಹಾರ ತರೋಕ್ಕಾಗಲ್ಲ ಏನಲ್ಲ, ದುಡ್ಡು ಜಾಸ್ತಿ ಅಂದ್ಬಿಟ್ಟು ಹೂವನ್ನೇ ತಂದಿದ್ದೀನಿ ಬಿಡಿ ಬಿಡಿ, ಅದು ದಿಂಡು ಕಟ್ಟಬೇಕು. ಮೊದಲು ಊಟ ಮಾಡ್ಬಿಡ್ತೀನಿ. ಇದಕ್ಕೆ ಸೈಡ್ಗೆ ಒಂದು ಸ್ವಲ್ಪ ಚೋಚ್ ಹಾಕ್ಕೊಂಡು ಹಂಚ್ಕೊಂಡು ತಿಂತಿದ್ರೆ ಇದೇ ಪರಮಾನ ಮೃಷ್ಟಾಂಗ ಭೋಜನ. ಮೃಷ್ಟಾನ ಮೃಷ್ಟಾಂಗ ಮೃಷ್ಟಾನ್ನ ಮೃಷ್ಟಾನನ ಮೃಷ್ಟಾಂಗನಪ್ಪಿ
ಮುಷ್ಟಾಂಗ ಮುಷ್ಟಾಂಗ.
ಮೃಷ್ಟಾಂಗ, ಹಾಂ ಮೃಷ್ಟಾಂಗ ಭೋಜನ ಫ್ರೆಂಡ್ಸ್.
ಥು, ನಿನ್ ಜನ್ಮಕ್ಕೆ ಹೋಗು.
ಓಕೆ ಫ್ರೆಂಡ್ಸ್, ಈಗ ಹೂವು ಎತ್ತು ತಗೊಂಡಿದ್ದೀನಿ, ಹುಚ್ಚಿ ಥರ ಆಗ್ಬಿಟ್ಟಿದ್ದೀನಿ.
I am a beggar boy, please give me paisa.
ಹೂವು ಇದು ಫ್ರೆಂಡ್ಸ್ ಸೂಜಿ ಮಲ್ಲಿಗೆ ತಗೊಂಡಿದ್ದೀನಿ. ಅದು ಇನ್ನೊಂದು ಬಾಕ್ಸಲ್ಲಿ ಕಟ್ಟಿರೋದೈತೆ ಆಲ್ರೆಡಿ ದುಂಡು ಮಲ್ಲಿಗೆ, ಅದು ಇದು ಸೂಜಿ ಮಲ್ಲಿಗೆ ಎಲ್ಲ ಕಟ್ಟೋದು ಫ್ರೆಂಡ್ಸ್. ಶಿವಾಗೆ ಇವಾಗ ಬೈಕಿಗೆ ದಿಂಡು ಕಟ್ಟೋದೇ ದೊಡ್ಡ ಸರ್ಕಸ್ ಫ್ರೆಂಡ್ಸ್ ನನಗೆ. ಹಾರ ಥರ ಕಟ್ಟಬೇಕು. ಎಲ್ಲ ಕಲರು ಏನೇನು ಕಲರ್ ಐತೆ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಹೂವು ಮಿಕ್ಸ್ ಮಿಕ್ಸ್ flowers,
Wow.
1 kg flower. ಅಬ್ಬಾ ಇಲ್ಲಿ ಫ್ರೆಂಡ್ಸ್ ಎಲ್ಲ ಕಲರ್ ಮಿಕ್ಸು, ನೀಲಿ, ಬ್ರೌನು, ಯೆಲ್ಲೋ, ರೆಡ್ಡು, ಇವು 4 ಕಲರ್ ಮಿಕ್ಸ್ ಮಾಡಿ ಒಂದು ದಿಂಡು ಕಟ್ಬೇಕು ಫ್ರೆಂಡ್ಸ್ ಇದಕ್ಕೆ, ಶಿವಾಗೆ ಗಾಡಿಗೆ. ದಿಂಡಲ್ಲ, ಹಾರ ಥರ ಕಟ್ತೀನಿ, ಅದು ದಿಂಡು ಬರಬೇಕು. Okay friends, let's start. ಹೂ ಕಟ್ಟಕ್ಕೇನಪ್ಪ ಈ ಥರ ದಾರ ತಗೊಂಡವಳೆ ಅಂತ ಕನ್ಫ್ಯೂಸ್ ಆಗ್ತಿದ್ದೀರಾ ಫ್ರೆಂಡ್ಸ್. ಇದು ಶಿವ ಅವ್ರ ಅಮ್ಮ ಕೊಟ್ಟಿರೋ ಬ್ರಹ್ಮಗಂಟು ದಾರ. ಇದ್ರಲ್ಲಿ ಹೂವು ಕಟ್ಟುಬಿಟ್ರೆ ಹೂವನ್ನೇ ಜಜ್ಜಿ ಬಿಜ್ಜಿ ಆಗಬೇಕೆ, ಆದರೆ ದಾರ ಮಾತ್ರ ಕಟ್ಟಾಗಲ್ಲ ಫ್ರೆಂಡ್ಸ್. ಅದಕ್ಕೆ ಇದನ್ನೇ ಎತ್ಕೊಂಡೆ, ಬೇರೆ ದಾರ ಆದರೆ ಎರಡು ಎಳೆ ಹಾಕೋಬೇಕಾಗ್ತೈತೆ ಅಂದ್ಬಿಟ್ಟು ಮೊದಲು ಈ ಥರ ಬ್ರೌನ್ ಕಲರ್ ಶಾವಂತಿ ಐತಲ್ಲ ಫ್ರೆಂಡ್ಸ್, ಅದನ್ನು ಕಟ್ಕೊಳ್ತಾ ಇದ್ದೀನಿ. ಇದು ಕಟ್ಟೋದಂತೂ ಸಿಕ್ಕಾಪಟ್ಟೆ ಕಷ್ಟ ಫ್ರೆಂಡ್ಸ್, ಯಾಕಂದರೆ ಕಡ್ಡಿ ದಪ್ಪ ಮತ್ತು ಹೂವೂ ದಪ್ಪ, ಒತ್ತೊತ್ತಾಗಿ ಕಟ್ಟೋಕ್ಕಾಗಲ್ಲ. ಬಿಡಿ ಬಿಡಿಯಾಗಿ ಕಟ್ಟೋಕೆ ಹೋದರೆ ಕಡ್ಡಿ ಜೊತೆ ಜಾರ್ಕೊಂಡು ಉದ್ರೋಗ್ತೈತೆ, ಬಲೆ ಹಿಂಸೆ ಆಯಿತು. ಆದರೂ ನೋಡೋಣ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಕಟ್ಟಿದೆ. ಆಮೇಲೆ ರೋಸು, ಶಾವಂತಿ, ನೀಲಿ ಶಾವಂತಿ ಏನೇ ಸೈಡಲ್ಲಿ ಹಾಕ್ತಾಯಿದ್ರು ಹೂವು ಮುಳುಗೋಗ್ತೈತೆ ಆ ಹೂವುಗಳು. ಇದು ದಪ್ಪ ಐತೆ ಹೂವು, ಅವು ಸಣ್ಣ ಐತೆ. ಓ ಇದು ಯಾಕೋ ವರ್ಕೌಟ್ ಆಗ್ತಾಯಿಲ್ಲ ಅಲ್ಲ ಅಂದ್ಬಿಟ್ಟು ಆಮೇಲೆ ನೀಲಿ ಹೂವನೂ ಕಟ್ ನೋಡಿದೆ ಮುಂದಕ್ಕೆ, ನೋಡೋಣ ಚೆನ್ನಾಗಿ ಕಾಣಿಸ್ಬೋದು, ಒಂದು ಕಡೆ ದಪ್ಪ ಇದ್ರು ಒಂದು ಕಡೆ ಸಣ್ಣ ಇದ್ರು ಅದೊಂಥರ ಡಿಸೈನ್ ಹಾರ ಥರ ಕಾಣಿಸ್ಬೋದು ಅಂತ ಅಂದ್ಕೊಂಡೆ. ನಿಜವಾಗ್ಲೂ ದಿಂಡು ಕಟ್ಟೋರಿಗೆ ಇಲ್ಲಿಂದನೇ ಕಾಲಿಗೆ ಸಾಷ್ಟಾಂಗ ನಮಸ್ಕಾರ. ಅಷ್ಟು ಕಷ್ಟ ಈ ಹೂ ಕಟ್ಟೋದು ಮಾತ್ರ. ದಿಂಡು ಕಟ್ಟೋದು ಕಷ್ಟ ಫ್ರೆಂಡ್ಸ್. ಮಾಮೂಲಿ ಈ ಥರ ಹೂಗಳಾದರೆ ಆರಾಮಾಗಿ ಕಟ್ಕೋತೀನಿ. ಆಮೇಲೆ ಅದನ್ನು ಕಟ್ ಮಾಡಿ ಸೈಡ್ಗೆ ಇಟ್ಬಿಟ್ಟೆ, ಅದು ಹಾಕಿದ್ರು ಚೆನ್ನಾಗಿ ಕಾಣಿಸಲ್ಲ. ದಪ್ಪ ಬಂದರೆ ಫ್ರೆಂಡ್ಸ್ ಬೈಕಿಗೆ ಚೆನ್ನಾಗಿ ಕಾಣಿಸಲ್ಲ, ಲಾರಿನೋ ಟಂಪಕ್ಕೋ ಹಾಕೋಬೇಕು ಆ ಥರ ಇರ್ತೈತೆ. ಅದಕ್ಕೆ ಸಣ್ಣದಾಗಿ ದಿಂಡು ಥರ ಕಟ್ಟೋಣ ಅಂದ್ಬಿಟ್ಟು ಅದನ್ನು ಕಟ್ ಮಾಡಿ ಸೈಡ್ಗೆ ಇಟ್ಬಿಟ್ಟು ಈ ಥರ ಮೊದಲು ನೀಲಿ ಒಂದು ಕಟ್ಕೋತಾ ಇದ್ದೀನಿ. ಈ ಥರ ಕಡ್ಡಿ ಸಣ್ಣಕ್ಕಿದ್ದು ಹೂವು ಸಣ್ಣಕ್ಕಿದ್ರೆ ಫ್ರೆಂಡ್ಸ್ ಎಷ್ಟು ಒತ್ತೊತ್ತಾಗಿ ಬೇಕಾದ್ರೂ ಕಟ್ತೀನಿ, ದಿಂಡಾಕವ್ರೇನೋ ಅನ್ಕೋಬೇಕು ನೋಡಿದ್ರು ಆ ಥರ. ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡು ಆಮೇಲೆ ಯೆಲ್ಲೋ ಕಲರ್ನ ಹಾಕ್ಕೊಂಡು 3 ಕಲರ್ ಮಿಕ್ಸಲ್ಲಿ ಫ್ರೆಂಡ್ಸ್ ಒಂದೊಂದು ಒಂದೊಂದು ಹಾಕ್ಕೊಂಡು ಕಟ್ಟಿದ್ರೆ ಇದು ಸಹ ನೋಡೋಕೆ ಚೆನ್ನಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು. ಮತ್ತು ಈ ರೋಸ್ ಕಟ್ಟೋದು ಸಿಕ್ಕಾಪಟ್ಟೆ ಕಷ್ಟನೇ ಫ್ರೆಂಡ್ಸ್, ಇದು ಸಹ ಜಾರ್ಕೊಂಡು ಜಾರ್ಕೊಂಡು ಉದ್ರೋಗ್ತೈತೆ. ಆದರೆ ಹೆಂಗಾದ್ರೂ ಮಾಡಿ ಈ ಸಲ ಹಾರ ಹಾಕಲೇಬೇಕು ಅಂತ ಅಂದ್ಬಿಟ್ಟು ನೋಡೋಕೆ ಚೆನ್ನಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು. ಯಾವ ಸಲನೂ ಅಷ್ಟೇ ಫ್ರೆಂಡ್ಸ್ ನಾವು ಹಾರ ತಂದೇ ಇಲ್ಲ, ಈ ಥರ ಮನೇಲಿ ಕಟ್ಟಾಕೊಳ್ಳೋದೆ. ಎಷ್ಟೇ ಬ್ಯುಸಿ ಇರಲಿ ಫ್ರೆಂಡ್ಸ್, ಎಷ್ಟೇ ಸುಸ್ತಾಗ್ಬಿಟ್ಟಿರಲಿ, ನಮ್ಮನೆ ಹಬ್ಬಗಳಿಗೆ ನಾನೇ ಹೂವು ಕಟ್ಟಬೇಕು, mehendi ಇರಬೇಕು, rangoli ಇರಬೇಕು, ಇದೆಲ್ಲ ಇದ್ರೇ ಕಂಪ್ಲೀಟ್ ಆಗೋದು. ಚಳಿ ಜ್ವರ ಬಂದು ಒಂದು ವಾರ ಮಲಗಿದ್ರೂ ಪರವಾಗಿಲ್ಲ, ಈ ಕೆಲಸ ಎಲ್ಲ ನಾನು ಮಾಡಲೇಬೇಕು ಅಂತ ನನ್ನ ಆಟ. ನೋಡಿ ಇವಾಗ ಈ ಹಾರ ಎಷ್ಟು ಸಖತ್ತಾಗಿ ಕಾಣಿಸ್ತೈತೆ ಅಂತ, ಚೆನ್ನಾಗಿ ಕಾಣಿಸ್ತೈತೆ, ನನಗೆ ಇಷ್ಟ ಆಯಿತು, ಸಮಾಧಾನ ಆಯಿತು, ಒಂದು ಹಾರ ಮಾಡಿಬಿಟ್ಟೆ ಅಂತ ಅಂದ್ಬಿಟ್ಟು. ಇನ್ನೂ ಹೂವು ಮಿಕ್ಕಿತ್ತು ಫ್ರೆಂಡ್ಸ್, ಅದನ್ನೇನು ಕಟ್ಟಕ್ಕೆ ಹೋಗಲಿಲ್ಲ, ಬಿಡಿ ಹೂವನೇ ಇಟ್ಕೋಬೇಕಲ್ಲ ನಮ್ಮ ಫೋಟೋಗೆ, ಹಾರ ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು. ನೆಕ್ಸ್ಟ್ ಬಂದೆ ಫ್ರೆಂಡ್ಸ್ ನನ್ನ ಫೇವ್ರೇಟ್ ಫೇವ್ರೇಟ್ ಫೇವ್ರೇಟು ಮಳ್ಳೆ ಹೂವು, ಸೂಜಿ ಮಲ್ಲಿಗೆ, ಮಳ್ಳೆ, ಸಣ್ಣ ಹೂವು ಏನು ಬೇಕಾದ್ರೂ ಕರೀತಾರೆ. ದುಂಡು ಮಲ್ಲಿಗೆ ಕಟ್ಟೋಕ್ಕೆ ಸಿಕ್ಕಾಪಟ್ಟೆ ಕಷ್ಟಪಡ್ತೀನಿ ಫ್ರೆಂಡ್ಸ್. ಇದು ಮಾತ್ರ ರಾಶಿಗಟ್ಟಲೆ ಮೂಟೆಗಟ್ಟಲೆ ತಂದಾಕ್ರೆ ಒಂದು ತಿಂಗಳು ಕುತ್ಕೊಂಡು ಕಟ್ತೀನಿ, ಆದರೆ ಒಂದು ತಿಂಗಳು ಆದಮೇಲೆ ತೊಗೊಳಕ್ಕೆ ನೀವು ರೆಡಿಯಾಗಿರಬೇಕು ಅಷ್ಟೇ. ಇದು ಕಟ್ಟೋಕ್ಕೂ ಅಷ್ಟೇ ಚೆನ್ನಾಗಿರ್ತೈತೆ. ಎರಡೆರಡು ಹಾಕಿ ಕಟ್ಕೊಂಡೆ ಫ್ರೆಂಡ್ಸ್ ನಾನು, ಬೇಗ ಬೇಗ ಖಾಲಿ ಆಗಲಿ ಅಂತ ಅಂದ್ಬಿಟ್ಟು. ಒಂದೊಂದು ಹಾಕಿ ಕಟ್ಟಿದ್ರೆ ಇನ್ನೂ ಜಾಸ್ತಿ ಆಗ್ತೈತೆ. ಇದು ಒಂದು 100 ಗ್ರಾಮ್ ಫ್ರೆಂಡ್ಸ್, 50 ರೂಪಾಯಿಗೆ ತನ್ನಲ್ಲ ಅವತ್ತು ಬನಶಂಕರಿಗೆ ಹೋಗ್ಬಿಟ್ಟು ಪ್ಯಾಕ್ ಮಾಡಿ ಹಂಗೆ ಇಟ್ಬಿಟ್ಟಿದ್ದೆ. ಒಂದು ವಾರ ಆದ್ರೂ ಹಂಗೆ ಫ್ರೆಶ್ ಆಗಿತ್ತು. ಇದೇ ಮೊದಲು ಫ್ರೆಂಡ್ಸ್ ಹಬ್ಬದಲ್ಲಿ ನಾನು ಇಷ್ಟು ಹೂವು ತಗೊಂಡು ಹಬ್ಬ ಮಾಡ್ತಾ ಇರೋದು. ಇನ್ಮೇಲೆ ಪ್ರತಿ ವರ್ಷ ಹಿಂಗೆ ಮಾಡ್ತೀನಿ, ಬನಶಂಕರಿಲಿ ಹೋಗಿ ತಂದ್ಬಿಡೋದು, ಇಲ್ಲ ದಿವ್ಯಾಕ ಅವ್ರ ಹತ್ರ ಹೋಗಿ ತರಿಸ್ಕೊಂಡು ಹೋಗಿ ಎತ್ಕೊಬಂದ್ಬಿಡೋದು, ಆ ಥರ ಮಾಡ್ಬಿಡ್ತೀನಿ. ಇಲ್ಲಾಂದರೆ ಹಬ್ಬ ಮಾಡ್ದಂಗೆ ಅನ್ಸಲ್ಲ. ಫೈನಲಿ 50 ರೂಪಾಯಿಗೆ ತಂದಿದ್ದು 4 ಮೊಳ ಆಯಿತು ಫ್ರೆಂಡ್ಸ್. ಟೈಮ್ ಬಂದು ಕರೆಕ್ಟಾಗಿ 11:30 ಫ್ರೆಂಡ್ಸ್. ನಾನು ಇಷ್ಟೆಲ್ಲ ಕೆಲಸ ಮಾಡಿ ಮಾಡಿ ಸುಸ್ತಾದರೆ ನನ್ನ ಗಂಡನ ಮೊಬೈಲ್ ನೋಡಿ ನೋಡಿ ಸುಸ್ತಾಯಿತು.
ಮೀಟರ್ ಬೇಕು, ಮೀಟರ್ ಮೀಟರ್.
ಗಂಡು ಮಕ್ಳು ಅದೃಷ್ಟ ಮಾಡಿದ್ರು ಫ್ರೆಂಡ್ಸ್. ಈ ಹಬ್ಬದ ಟೈಮ್ಗಳ ನನಗೆ ಹಂಗೆ ಅನಿಸ್ತೈತೆ. mehendi ಹಾಕ್ಲಾ?
ಮೇಲೆ ಬಿಡು.
mehendi ಬೇಡ ಹಾಕು.
ಹಾಕು.
ಗಾಡಿಗೆ ಪೂಜೆ ಮಾಡ್ಬೇಕಾದ್ರೆ mehendi ಹಾಕ್ಕೊಂಡು ಪೂಜೆ ಮಾಡಬೇಕು.
ಹ್ಞೂ.
ಓಕೆ ಫ್ರೆಂಡ್ಸ್, ಶಿವಾಗೊಂದು ಸಿಂಪಲ್ಲಾಗಿ mehendi ಹಾಕ್ಬಿಟ್ಟು ಆಮೇಲೆ ನನಗೊಂದು ಸಿಂಪಲ್ಲಾಗಿ ಒಂದು mehendi ಹಾಕೋದಿನಿ. ಕಣ್ಣಲ್ಲೇ ಎಳಿತವೆ. ಮತ್ತೆ 4 ಗಂಟೆ 5 ಗಂಟೆಗೆ ಎದ್ದೊಳ್ಬೇಕು ಇವತ್ತು. ನಾಳೆ ಬೇಗ ಬೇಗ mehendi ಹಾಕೊಂಡು ಬನ್ನಿ ಫ್ರೆಂಡ್ಸ್. ನನಗೆ mehendi ಹಾಕೋಬೇಕಾದ್ರೆ ಮಾತ್ರ ನಾನು ಶ್ರದ್ಧೆಯಿಂದ ಹಾಕ್ಕೊಳ್ಳೋದು ಫ್ರೆಂಡ್ಸ್, ಅದು ಮೂಡಿತ್ತು ಅಂದರೆ. ಇನ್ನು ಶಿವಾಗ ಹಾಕ್ಬೇಕಾದ್ರೆ ಶ್ರದ್ಧೆಯಿಂದ ಹಾಕ್ತೀನಿ ಫ್ರೆಂಡ್ಸ್. ಅದು ಮಧ್ಯರಾತ್ರಿಯಲ್ಲಿ ಯಾವ್ಯಾವ ಫ್ಲವರ್ಗಳು ಬರ್ತಾವೋ ಕಣ್ಣಿಗೆ ಮೈಂಡ್ಗೆ ಹಾಕ್ತಾ ಇರೋದೇ. ಯಾರು ನೋಡ್ತಾರೆ ಫ್ರೆಂಡ್ಸ್ ನನ್ನ ಗಂಡನ ಕೈ? ನಾನೇ ನೋಡ್ತೀನಿ. ಬೇರೆಯವ್ರು ಯಾರು ನೋಡ್ತಾರೆ ಅಂದರೆ ಚೆನ್ನಾಗಿ ಡಿಸೈನ್ಗಳು ಹಾಕ್ಬೋದು. ನನ್ನ ಕೈಯಲ್ಲಾದರೆ ನೀವು ನೋಡ್ತೀರಾ ಅಂದ್ಬಿಟ್ಟು ಅಷ್ಟು ಕಷ್ಟಪಟ್ಟು ಖುಷಿಯಾಗಿ ಹಾಕ್ಕೊಳ್ಳೋದು. ಎಷ್ಟೇ ಡಿಸೈನ್ ಹಾಕಿದ್ರೂ ಕೊನೆಯಲ್ಲಿ ನನ್ನ ಹೆಸ್ರು ಇರಲೇಬೇಕು ಫ್ರೆಂಡ್ಸ್. ನಂದೇ ಗಂಡ ಅಂದ್ಬಿಟ್ಟು ಅದು ಪ್ರೂಫ್ಗೆ ಅಂದ್ಬಿಟ್ಟು ಶಿವ ಕೈಯಲ್ಲಿ ನನ್ನ ಹೆಸ್ರು ಯಾವಾಗಲೂ ಮೆಹಂದಿಲಿ ಬರಿತಾ ಇರ್ತೀನಿ. ಆಮೇಲೆ ಅಷ್ಟಕ್ಕೆ ಸಾಕು ಹೋಗು ಅಂತ ಸೂಪರಾಗೈತೆ ಡಿಸೈನ್ ಅಂತ ಹೊಗಳ್ಬಿಟ್ಟು ಮಲಗಿಸ್ದೆ. ಇಲ್ಲಂದಿದ್ರೆ ಹತ್ಬಿಡೋದು ಒಂದೇ ಕಣ್ಣಲ್ಲಿ, ನನಗೆ ಮಾತ್ರ ಇಷ್ಟು ಕೆಟ್ಟದಾಗ ಹಾಕಿದೀಯಾ ಅಂತ. ಆಮೇಲೆ ನನಗೆ ಸ್ಟಾರ್ಟ್ ಮಾಡಿಕೊಂಡೆ. ಸ್ಟಾರ್ಟ್ ಮಾಡುವಾಗ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿತ್ತೆ ಫ್ರೆಂಡ್ಸ್. ಈ ಥರ ಡಿಸೈನಲ್ಲಿ ಹಾಕೋಬೇಕು ಹಾಕೋಬೇಕು ಅಂತ ಅಂದ್ಬಿಟ್ಟು ನಿದ್ದೆ ಎಳೀತಾ ಐತೆ ನನಗೆ, ಆಗ್ತಾಯಿಲ್ಲ. ಆದರೂ mehendi ಇರಲೇಬೇಕು. ಹೇಳ್ದಲ್ಲ ಫ್ರೆಂಡ್ಸ್ ಆಗ್ಲೇನೆ, ಈ ಹಬ್ಬ ಅಂದರೆ mehendi, rangoli, ಕಲರ್ rangoli, ಅದರಲ್ಲೂ ಹೂ ಕಟ್ಟೋದು, ಇದೆಲ್ಲ ನನ್ನ ಕೈಯಾರ ನಾನು ಮಾಡಿದ್ರೇ ನನಗೆ ಸಮಾಧಾನ ಆಗೋದು. ಇಲ್ಲಾಂದರೆ ಅದು ಹಬ್ಬನೇ ಅಲ್ಲ ನನ್ನ ಪ್ರಕಾರ. ಅದಕ್ಕೆ ಒಂದು ಸ್ವಲ್ಪ ಚೆನ್ನಾಗಿರೋದು ನೋಡಿ ಮಾಡಿ ಹಾಕ್ಕೊಳ್ಳೋಣ. ಹೋಗ್ತಾ ಹೋಗ್ತಾ ಹಾವು ಚೇಡು ಎಲ್ಲ ಬರ್ದು ಬಿಡೋಣ ಅಂದ್ಬಿಟ್ಟು ಸ್ಟಾರ್ಟಿಂಗ್ ಒಂದು ಹೂವು ಹಾಕ್ಕೊಳ್ಳೋದು ಫ್ರೆಂಡ್ಸ್. ಆಮೇಲೆ ಮಾವಿನಕಾಯಿ ಬರ್ಕೊಳ್ಳೋದು, ಅದ್ರ ಮೇಲೆ ಒಂದು ಮಧ್ಯೆ ಮಧ್ಯೆ ಬಾಕ್ಸ್ ಬಾಕ್ಸ್ ಹಾಕ್ಬಿಟ್ಟು ಅದರೊಳಗೆ ಒಂದು ಸ್ಟಾರ್ ಹಾಕ್ಬಿಡೋದು.
ಇಷ್ಟು ವರ್ಣನೆನೂ ಯಾರು ಸಹ mehendi ಆರ್ಟಿಸ್ಟ್ಗಳು ಮಾಡಲ್ಲ ಫ್ರೆಂಡ್ಸ್. ಆ ಥರ ಆಗ್ತಾಯಿದ್ದೀನಿ. ಅಷ್ಟೇ ಇಂಟ್ರೆಸ್ಟ್ ಬಂದಿದ್ದು ನನಗೆ rangoli ಹಾಕೊಳ್ಳೋಣಂತ. ಅದಕ್ಕೆ ಮೇಲೆ ಸ್ಟಾರ್ಟ್ ಆಯಿತು ನೋಡಿ ನಿದ್ದೆಗೆ. ಯಾವ್ದು ಬತ್ತೈತೋ ಅದು ಮೈಂಡಲ್ಲಿ ಅದು ಬರ್ಕೊಂಡು ಹೋಗ್ತಾ ಇರೋದೇನೇ, ಅಂದ್ಕೊಳ್ಳೋದೊಂದು ಆಗೋದೊಂದು ನನ್ನ ಕೈಯಲ್ಲಿರಲ್ಲ. mehendi ಮಾತ್ರ ನಾನು ಅಂದ್ಕೊಂಡಂಗೆ ನಾನು ಯಾವತ್ತೂ ಹಾಕ್ಕೊಳ್ಳಲ್ಲ ಫ್ರೆಂಡ್ಸ್. ಹೆಂಗೆ ಬತ್ತೈತೋ ಹಂಗೇನೇ ಫ್ಲವರ್ಗಳು ಹಾಕ್ಕೊಂಡು ಹೋಗ್ತಾ ಇರೋದೇನೆ. ಒಟ್ನಲ್ಲಿ ಕೈಯಲ್ಲಿ mehendi ಇರಬೇಕು, ಆಗಲೇ ಹೇಳ್ದಂಗೆ ಅಷ್ಟೇನೇ. ಈ ಥರ ಸುತ್ತಿ ಬಳಸಿ ಸುತ್ತಿ ಬಳಸಿ ಯಾವ್ಯಾವ ಡಿಸೈನ್ ಮೈಂಡಿಗೆ ಬತ್ತಿತ್ತೋ ಅದನ್ನು ಹಾಕ್ಕೊಂಡು ಹೋಗ್ತಾ ಇರೋದೇನೆ. ಯಾರು ಫ್ರೆಂಡ್ಸ್ ಹೇಳಿದ್ದು mehendi ಆರ್ಟಿಸ್ಟ್ ಆಗೋಕ್ಕೆ ಕಲೀಲೇಬೇಕು ಅಂತ? ಹಾಂ, ನಾವು ಹಾಕಿದ್ದೇ ಡಿಸೈನ್ ಫ್ರೆಂಡ್ಸ್. ನೀವು ಸಹ ಆಗ್ಬೋದು ಫ್ರೆಂಡ್ಸ್. ಹಾವು, ಚೇಳು, ಕಪ್ಪೆ, ಕ್ರಿಮಿ ಕೀಟಗಳೆಲ್ಲ ಬರ್ಕೊಳ್ರಿ ಕೈ ಮೇಲೆ, ಹಂಗಂಗೆ ಪ್ರಾಕ್ಟೀಸ್ ಆಗ್ತದೆ ಫ್ರೆಂಡ್ಸ್. ಮೊದಲು ಇದು ಬರ್ತಾ ಇರಲಿಲ್ಲ, ಈಗ ಹಂಗಂಗೆ ಪ್ರಾಕ್ಟೀಸ್ ಆಗ್ತಿತ್ತಲ್ಲ ಹಂಗೇನೆ. ಆದರೂ ಒಂದಲ್ಲ ಒಂದಿನ ಫ್ರೆಂಡ್ಸ್ ನಮ್ಮ ಮುಸ್ಲಿಮ್ಸು ಹೆಣ್ಮಕ್ಳು ನಮ್ಮ ಫ್ರೆಂಡ್ಸು ಹೆಂಗೆ ಹಾಕ್ತಾರೆ ಎಷ್ಟು ಚೆನ್ನಾಗಿ ಡಿಸೈನ್ಗಳನ್ನ, ಆ ಥರ ನಾನು ಹಾಕ್ಲೇಬೇಕು ಫ್ರೆಂಡ್ಸ್. ನಿಜ ಹೇಳ್ತೀನಿ ಫ್ರೆಂಡ್ಸ್, ಅವರಷ್ಟು ಚೆನ್ನಾಗಿ ಡಿಸೈನ್ ಹಾಕೋದನ್ನ ನಾನು ಇನ್ನೂ ಎಲ್ಲೂ ನೋಡಲಿಲ್ಲ. ವೀಡಿಯೋಸಲ್ಲೆಲ್ಲ ನೋಡ್ತಿರ್ತೀನಲ್ಲ, ಬೈ ಬರ್ತೆ ಬಂದ್ಬಿಟ್ಟಿರ್ತೈತ ಇವ್ರಿಗೆ ಅಂತ ಅನ್ನಿಸ್ತಾ ಇರ್ತಿದೆ. ನನಗೆ ಯಾಕೆ ಬರಲ್ಲ ಅನ್ನಿಸ್ತಾ ಇರ್ತೈತೆ. ಯಾಕಂದರೆ ನಾನು ಅದ್ರ ಕಡೆ ಗಮನ ಕೊಡಲ್ಲ, ಮಾಡಲ್ಲ ಅಷ್ಟೇ. ಅವರಾದರೆ ಡೈಲಿ mehendi ಇರ್ತೈತೆ, ನಾನು ಅಬ್ಸರ್ವ್ ಮಾಡ್ದಂಗೆ ಅವ್ರ ಕೈಯಲ್ಲಿ, ಹಾಗಾಗಿ ಪ್ರಾಕ್ಟೀಸ್ ಆಗಿರ್ತೈತೆ. ನಮಗೆ ಹಬ್ಬಗಳು ಬಂದರೆ ನೆನಪಾಗ್ತೈತೆ ಮೆಹಂದಿಗಳು ಅವು ಇವು ಎಲ್ಲ. ಇಲ್ಲಾಂದರೆ ಹಾಂ ನಮ್ಮ ಕೈಯೇ ನಾವು ನೋಡ್ಕೊಂಡಿಲ್ಲ. ಯಾಕಂದರೆ ಪಾತ್ರೆ ತೊಳೆದು ಮನೆ ಒರೆಸಿ ಅಡುಗೆ ಮಾಡಿ ಕೈ ರೇಖೆಗಳೇ ಅಳಿಸೋಗಿರ್ತವೆ, ಅದಕ್ಕೆ ನಮ್ಮ ಕೈನ ನಾವು ನೋಡ್ಕೊಳ್ಳಲ್ಲ ಫ್ರೆಂಡ್ಸ್. ಬೇರೆಳ ಹತ್ರಕ್ಕೆ ಬಂದಾಗೆ ಫುಲ್ಲು ನಿದ್ದೆ ಬಂದ್ಬಿಡ್ತು ನನಗೆ, ತಡ್ಕೊಳಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ಅಲ್ಲೂ ಫ್ಲವರ್ಸೇ ಹಾಕ್ಕೊಬಿಟ್ಟು ಬೆರಳಿಗೆ ಮಾಮೂಲಿ ಫ್ರೆಂಡ್ಸ್ ನಾನು ಈ ಥರ ಹಾಕ್ಕೊಬಿಡ್ತೀನಿ, ಫುಲ್ ಕವರ್ ಮಾಡ್ಕೊಬಿಡ್ತೀನಿ. ಬಾಡಿಲಿ ಹೀಟ್ ಏನಾದ್ರು ಇದ್ದರೆ ಕಮ್ಮಿ ಆಗ್ತೈತೆ, ಮತ್ತು ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು. ಕೈಯಲ್ಲಿರೋ mehendi ಹೋದ್ರೂ ಬೆರಳಿಗೆ ಹಾಕ್ಕೊಂಡಿರೋದು ತುಂಬ ಲೇಟು ಹೋಗೋದು, ಅದಕ್ಕೆ ಲಾಂಗ್ ಲಾಸ್ಟಿಂಗ್ ಆಗಿರಲಿ ಅಂದ್ಬಿಟ್ಟು ಮೇಕಪ್ ಥರ ಮೆಹಂದಿನ ಹಾಕ್ಕೊಳ್ಳೋದು ಫ್ರೆಂಡ್ಸ್. ಹಿಂದೆಗಡೆಗೂ ಅಷ್ಟೇ ಸಿಂಪಲಾಗಿ ಒಂದು ಡಿಸೈನ್ ಹಾಕ್ಬಿಟ್ಟು ಗ್ಯಾಪ್ ಇರೋ ಕಡೆ ಎಲ್ಲ ಮಾವಿನಕಾಯಿಗಳನ್ನ ಬರೆದ್ಬಿಟ್ಟು ಫುಲ್ಲು ಹಿಂದೆಗಳನ್ನು ಬೆರಳುಗಳಿಗೆಲ್ಲ ಫಿಲ್ ಮಾಡಿಬಿಟ್ಟು, ನಾಳೆ ನಾನು mehendi ಜೊತೆಗೆ ನೈಲ್ ಪಾಲಿಶ್ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತಲ್ಲ ಅಂತ ಅಂದ್ಕೊಂಡೆ. ಒಂದು 3-4 ದಿನದಿಂದೇನೋ ನಾವು ಫ್ರೆಂಡ್ಸ್ ಹಾಕ್ಕೊಂಡಿದ್ದು ನಾನು ಇದು ನೈಲ್ ಪಾಲಿಶು ರಿಮೂವ್ನೇ ಆಗಲಿಲ್ಲ. ಕ್ವಾಲಿಟಿ ಚೆನ್ನಾಗಿರೋದು ತಗೊಂಡ್ರೆ ಬೇಗ ರಿಮೂವ್ ಆಗಲ್ಲ, ಅದು ರಿಮೂವರು ತಗೊಂಡಿಲ್ಲ ನಾನು, ಅದಕ್ಕೆ ಅದೇ ಇರಲಿ ಅಂದ್ಬಿಟ್ಟು ಬಿಟ್ಬಿಟ್ಟೆ. mehendi ಏನೋ ಹೆಂಗೋ ಒಂದು ಇಷ್ಟ ಬಂದಿದ್ದು ನೆನಪಿಗೆ ಬಂದಿದ್ದೆಲ್ಲ ಹಾಕ್ಕೊಂಡೆ ಫ್ರೆಂಡ್ಸ್. ಇವಾಗ ಗೊತ್ತಾಗ್ತೈತೆ ದೋಸೆಗೆ ನೆನೆಸಿದ್ದೀನಿ. 12 ಗಂಟೆ ಟೈಮು, 12 ಗಂಟೆ ಹತ್ರ ಮಿಕ್ಸಿ ಗರ್ರ ಅಂದರೆ ಸದ್ಯ ತೋಟದ ಮನೆ ಆಗಿದ್ದು ಸರೋಯ್ತು. ಅಕ್ಕಪಕ್ಕದವರಾಗಿದ್ರೆ ಏನು ತಿಳ್ಕೊತಾಯಿದ್ರೋ ಏನೋ. ನನ್ನ ಗಂಡ ಎಲ್ಲ ರೆಡಿ ಮಾಡಿ ಇಡ್ತೈತೆ ರುಬ್ಬಕ್ಕೆ. ಹಂಗೆ ಒಂದು ಕೈಲಿ ರುಬ್ಬಿಟ್ರೆ ನನಗೊಂದು ಸ್ವಲ್ಪ ರೆಸ್ಟ್ ಸಿಗ್ತೈತೆ. ಪ್ಲೀಸ್ ಅಪ್ಪಿ, ನಾನು ಎಷ್ಟು ಕೆಲಸ ಮಾಡಿದ್ದೀನಿ. ನೀರು ಅಕ್ಕಿ ನೆನೆಸಿರೋ ನೀರನ್ನೇ ಹಾಕ್ಕೊಂಡೆ ರುಬ್ಬು, ಕೊಳಸು ಪರವಾಗಿಲ್ಲ, ಹೆಂಗೋ ಒಂದು ರುಬ್ಬು ಬೆಳಗ್ಗೆ ಟಿಫನ್ಗೆ. ಅನ್ನ ಜಾರ್ಗೆ ಹಾಕೋ, ಅರ್ಧ ಜಾರು. ನೋಡಿ ಫ್ರೆಂಡ್ಸ್, 12 ಗಂಟೆ ರಾತ್ರಿಯಲ್ಲಿ ತೋಟದ ಮನೇಲಿ ಬಾಕಲು ತಕ್ಕೊಂಡು ಕೂತಿದ್ದೀವಿ ನಾವು. ಯಾವ್ದಾರು ಚಿರತೆ ಹುಲಿ ಬಂದರೆ ಏನು ಗತಿ? ನಮ್ಮನೆ ಹುಲಿ ಅಟ್ಯಾಕ್ ಮಾಡ್ತಾನೆ ಅಷ್ಟೇ. ಟಾಮ್ ಆ ರೂಮಲ್ಲಿ ಮಲ್ಕೊಂಡವನೆ ಫ್ರೆಂಡ್ಸ್, ಒಂದೇ ಗೊತ್ತಿಲ್ಲ. ಟಾಮ್ಲು ಟಾಮ್ಲು
ಯಾಕೆ, ಏನಾಯ್ತು? ಮಧ್ಯರಾತ್ರಿ
ಗುಡ್ ಮಾರ್ನಿಂಗ್ ಹೇಳಕ್ ಕರ್ದೆ, ಹೋಗ್ ಮಲ್ಕೋ ಹೋಗು. ಹೋಗ್ ಮಲ್ಕೋ ಹೋಗ್ಲಾ? ಕರ್ದ್ರೆ ಬಂದ್ಬಿಡೋದ ಎದ್ದೆ 12 ಗಂಟೆ ರಾತ್ರಿಯಲ್ಲಿ. ಆಯ್ತು, ಹೋಗಿ ಮಲ್ಕೋ ಹೋಗು. Sorry for disturbing. Dosa ಹಿಟ್ಟು ರುಬ್ತಾ ಇದ್ದೀವಿ. ಇನ್ನೊಂದು ಟ್ರಿಪ್ ಆಗ್ತೈತಾ? ಸರಿ, ಹಾಕ್ಬಿಡು. ಓಕೆ ಫ್ರೆಂಡ್ಸ್, ವಿಶ್ ಮಾಡೋಕ್ಕಾಗ್ತಾಯಿಲ್ಲ ಇವತ್ತು. ಫುಲ್ಲು ನಿದ್ದೆ ಬರ್ತೈತೆ. 11 ಗಂಟೆ 12 ಗಂಟೆ ರಾತ್ರಿ ನಿದ್ದೆನೇ ಬರುತ್ತಿದೆ ಫ್ರೆಂಡ್ಸ್. <laughs> ಬಾಯ್ ಬಾಯ್ ಫ್ರೆಂಡ್ಸ್, ನಾಳೆ ಸಿಗ್ತೀನಿ, ಇಬ್ಬರು ಸಿಗ್ತೀವಿ.